ನಮಸ್ಕಾರ ನೀವು ನೋಡ್ತಿದ್ದೀರಾ ಕಮ್ ಟು ರಿಯಾಲಿಟಿ ಕಾರ್ಯಕ್ರಮ ಇವತ್ತು ಪರಿಚಯ ಆಗಂತ ಬಹಳ ಆಸೆ ಸರ್ ಗಾಂಧಿನಗರಲ್ಲಿ ಸೀರಿಯಲ್ ಸ್ಟಾರ್ಟ್ ಮಾಡ್ತೀನಿ ಭಗವಾನ್ ಸರ್ ಅಂತ ಅವ್ರ ಜೊತೆ ಕಲ್ತೀವಿ ಸರ್ ಫಸ್ಟ್ ನಾನ್ ವರ್ಕ್ ಮಾಡಿದ್ದು ಎಸ್ ಎಸ್ ಮಕ್ಕಳು ಸೀರಿಯಲ್ ಅಂತ ಮಾಸ್ಟರ್ ಅನ್ನೋದ್ರ ಇಂಡಸ್ಟ್ರಿಗೆ ಬಂದ್ ನಾನು ಗೂಗಲ್ ಬಂದ್ಬಿಟ್ಟು ವಿ ನಾಗೇಂದ್ರ ಪ್ರಸಾದ್ ಅಂತ ಹೇಳಿ ಸೊ ಅವ್ರ ಕೈಯಾಗ ಹೋದ್ಮೇಲೆ ಅಲ್ಲಿಂದ ನನ್ನ ಜರ್ನಿ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ ಅರಮನೆ ಹುಡುಗರು ರಾಮ ಜಸ್ಟ್ ಮಾತ್ ಮಾತಲ್ಲಿ ಸಾರಥಿ ಆಮೇಲೆ ಬೀಟ್ ಆಮೇಲೆ ಕೆಲವೊಂದು ಹೊಸ ಸಿನಿಮಾ ಎಲ್ಲ ಹೊಸ ಹೀರೋ ಬರ್ತಾರಲ್ಲ ಅವ್ರ ಜೊತೆ ಕೆಲಸ ಮಾಡೋಕೆ ಅವಕಾಶ ಸಿಕ್ತು ಆಕ್ಟ್ ಮಾಡಿದ ಸಿನಿಮಾ ಅಂತೇಳಿ ಬಿತ್ರಿ ಅಂತೇಳಿ ಒಲವೇ ಮಾಂದರ ಹೀರೋ ಸ್ಟೀ ಸ್ಟೀಕೆ ಅಂತ ನೋಡ್ರಿ ಬ್ರೈನ್ ಟೂಮರ್ ಅಪರ್ಷನ್ ಬ್ರೈನ್ ಟೂಮರ್ ಆಗುತ್ತೆ ಅವ್ರಿಗೆ ಕಂಡೀಷನ್ ಭಾಳ ಸೀರಿಯಸ್ ಐತಿ ಸೊ ಬೇರೆ ಕಡೆ ಓರಿ ಅಂತೇಳಿ ನಮ್ಮ ಜನಕ್ಕೆ ಏನ್ ಬೇಕು ಅನ್ನೋದು ಗೊತ್ತಾಗಿದ್ದ ನಂಗೆ ಯೂಟ್ಯೂಬ್ ಆಗಾರೆ ಎಸ್ಪೆಷಲಿ ನಾ ಮಲ್ಯ ಬಾಗಲಕೋಟೆ ಬಾಡ ಜೂನಿಯರ್ ದಾಂಗಿ ಗೊತ್ತಿರ್ಬೋದು ಸರ್ ಇವತ್ತಿನ ಎಸ್ಡಿ ಪ್ರೊಡಕ್ಷನ್ ಏನಾಯ್ತಿರ್ ಸರ್ ಅವ್ರು ಅವ್ರು ಬಾ ಹೆಲ್ಪ್ ಮಾಡ್ಯಾರ ಸರ್ ಅವಾಗ ಅವಾಗೆಲ್ಲ ಯಾವುದು ಯಾವ್ದು ರೀಲ್ ಇತ್ತು ಸರ್ ಅದನ್ನ ಡೆವಲಪ್ ಮಾಡ್ತಿದ್ವಿ ಇವಾಗ ಹಂಗಿಲ್ಲ ಜಸ್ಟ್ ಅವ್ರು ಡಂಪ್ ಮಾಡ್ತಾರೆ ಅದನ್ನೆಲ್ಲ ಮಾಡಕ್ ಮುಂದ್ ನಿಮ್ದ್ ಸ್ಯಾಲ್ರಿ ಅಂತ ಬಂದ್ರೆ ಹೆಂಗಿರ್ತದೆ ಸ್ಯಾಲ್ರಿ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್ ನಾನು ಹೆಚ್ಚು ಎರಡ್ ಸಾವಿರದ ಐದರಾಗ ಆರ ವರ್ಕ್ ಮಾಡ್ತೀನಿ ಅಲ್ರಿ ಎರಡ್ ಮೂರು ವರ್ಷ ನಂಗೆ ಸ್ಯಾಲ್ರಿ ಅಲ್ಲಾಗಿತ್ತು ಫಸ್ಟ್ ಸ್ಯಾಲ್ರಿ ಕೊಟ್ಟಿದ್ ನನಗೆ ಮಾಸ್ಟರ್ ಆನಂದ ಅವ್ರ ಸರ್ ಅವಾಗ ಮಂಡ್ಯ ಮೈಸೂರು ಕಾಮಲಿ ಮಂಗ್ಳೂರ್ ಬಂದ್ ಸರ್ ಮೊನ್ನೆ ಇವರು ರಾಜೀವ್ ಶೆಟ್ಟಿ ಹೇಳ ಮುಂದ್ ಒಂದಿನ ಉತ್ತರ ಕರ್ನಾಟಕದವರು ಒಂದಿನ ಮೀರಿತಾರ ಅಂತೇಳಿ ಲಪನ್ ರಾಜ ಅವ್ರು ನೋಡಿದ್ರೆ ಅಲ್ರಿ ನಮ್ಮನ್ನ ಅವ್ರ ಹೆಂಗ್ ಅಂದ್ರ ಒಂದ್ ಪ್ರಮೋಷನ್ ಸಂಬಂಧವ್ ಬಸ್ಕೋತಾರ ಸೊ ಅದ್ ಮುಂದ್ ಸ್ಟಾಪ್ ಆಗಿ ಏನ್ ಆಗ್ಬೇಕಂದ್ರ ನಾವೇ ಸ್ಟಾರ್ ಆಗ್ಬೇಕಲ್ ಮತ್ತ ಇವತ್ತು ಏನೋ ಒಂದ್ ಇಂಡಸ್ಟ್ರಿ ಇಂಡಸ್ಟ್ರಿ ಬದಕದತ್ತಿ ಕಾರಣ ಅಂದ್ರೆ ನಾವ ದೇವಸ್ ಈಗ ರಾಜ್ಕುಮಾರ್ ಸರ್ ಯಾರ ಈಗ ಏನ ಒಂದ್ ಸಣ್ಣ ಸಿನಿಮಾನ ಮಾಡಬೇಕಂದ್ರೆ ಎಷ್ಟು ಬಂಡವಾಳ ಹಾಕಬೇಕು ಮತ್ತ ಆ ಬಂಡವಾಳನ ಹಾಕಿ ಒಂದನ್ನ ಥಿಯೇಟರ್ ಕೊಡ್ಬೇಕಂದ್ರೆ ಅಲ್ಲಿ ಎಷ್ಟು ನಂದು ಖರ್ಚ್ ಆಗ್ತದೆ ಅದೆಲ್ಲ ಇನ್ನು ಸಿಂಪಲ್ ಅಂತ ಓಕೆ ಒಂದ್ ಯಾವ್ದೋ ಸಣ್ಣ ಕಥೆ ಮಾಡಿ ಒಂದ್ ಹಳ್ಳಿಯ ನೋಡಿ ಅಂತ ಅಂಡರ್ಸ್ಟ್ಯಾಂಡಿಂಗ್ ಆರ್ಟಿಸ್ಟ್ ಸಿಕ್ಕಾರ ಹೊಸ ಮಾಡಿ ಸಿನಿಮಾ ಮಾಡಿರಿ ಶೂಟ್ ಮಾಡಿರಿ ರೆಡಿ ಮಾಡಿದ್ರೆ ಆದ್ರೆ ಸಿನಿಮಾ ಬಿಸ್ನೆಸ್ ಮಾಡ್ಬೇಕಂದ್ರೆ ಥಿಯೇಟರ್ ಇತ್ತ ರೆಂಟ್ ಕೊಡ್ಬೇಕು ಸರ್ ನಾವು ಎಕ್ಸಾಂಪಲ್ ಚಿತ್ರ ಬೆಳಗಾವಿ ಎಷ್ಟ್ ಐತಿ ಒಂದ್ ಐದ್ ಲಕ್ಷ ಬರ್ ಹೋಗ್ತಿ ವಾರಕ್ಕೆ ಅವ್ರು ಅನ್ಕೊಂತೀರ ಗೊತ್ತಿಲ್ಲ ಐದ್ ಲಕ್ಷ ರೂಪಾಯಿ ನೀವು ರೆಂಟ್ ಕಟ್ಬೇಕು ಅದಕ್ಕೆ ಅಡ್ವಾನ್ಸ್ ಒಂದ್ ವಾರದ ಅಲ್ಲಿ ನಿಮ್ದು ಒಂದು ವಾರ ಸಿನಿಮಾ ಓಡ್ ಮಾಡಿ ನಿಮ್ದು ಎಷ್ಟ್ ಕಲೆಕ್ಷನ್ ಇರುತ್ತೆ ನಿಮ್ಗೆ ಸಿಗುತ್ತೆ ಸರ್ ಸೊ ಹಿಂಗ್ ಒಂದ್ ಥಿಯೇಟರ್ ಐದ್ ಲಕ್ಷ ಎಕ್ಸಾಂಪಲ್ ಒಂದ್ ಹತ್ ಥಿಯೇಟರ್ ಕ್ಲೀಸ್ ಮಾಡಿದ್ರೆ ಎಷ್ಟ್ ಆಗ್ತದೆ ವಾರಕ್ಕೆ ಅಮೌಂಟ್ ಐವತ್ ಲಕ್ಷ ಒಂದು ವಾರ ಕ್ಲೇಷ್ ಮಾಡ್ಬೇಕು ಸರ್ ಈಗ ಫಿಲ್ಮ್ ಗಳ ಅವ್ರದ್ದು ಯಾರ ಫಿಲ್ಮ್ ಯಾರ ಇರ್ತಾರೆ ಅವ್ರೇಟರ್ ಅವರು ಇಷ್ಟ ಅಂತ ಫಿಕ್ಸ್ ಮಾಡಿದ್ರು ಬಟ್ ಈಗ ಕೂಗ್ ಏನ್ ಕೇಳಿ ಬರತ್ತದಂದ್ರೆ ನಮ್ಮ ಕನ್ನಡ ಫಿಲ್ಮ್ ಗೆ ಮಾನ್ಯತೆ ಕೊಡಂಗಿಲ್ಲ ದೊಡ್ಡ ದೊಡ್ಡ ಹಿಂದಿ ಫಿಲ್ಮ್ ಆಗ್ಲಿ ತಮಿಳ್ ಫಿಲ್ಮ್ ತಂದ್ ಹಾಕ್ತಾರ ಬಟ್ ಇವರು ಇಷ್ಟ ರೇಟ್ ಅಂತ ಫಿಕ್ಸ್ ಮಾಡಿದ ನಂತರ ಕನ್ನಡ ಫಿಲ್ಮ್ ದವರು ಕೊಡಾಕ ಒಕ್ಕೊಂಡ್ ಬಳಕು ಯಾಕನ್ನ ಥಿಯೇಟರ್ ಅವ್ರು ಆತರಿ ಮಾಡ್ತಾರೆ ಲಾಸ್ಟ್ ಟೈಮ್ ಮಾದೇವ ನಮ್ಮ ಪ್ರಭಾಕರ್ ಅವ್ರ ಏನ್ ಅಲಿಗೇಶನ್ ಮಾಡಿರಂದ್ರೆ ನಂದ್ ಥಿಯೇಟರ್ ಯಾಕೆ ತೆಗಾಕೈತಿ ಅಂತ ಕೇಳಿ ಅದ ರೀಸನ್ ಯಾಕೆ ಆತರ ಮಾಡಿ ನಮಸ್ಕಾರ ನೀವು ನೋಡ್ತಿದ್ದೀರಾ ಕಮ್ ಟು ರಿಯಾಲಿಟಿ ಕಾರ್ಯಕ್ರಮ ಇವತ್ ನಾವು ಪರಿಚಯ ಮಾಡಿಸ್ತಿರೋದು ಯೂಟ್ಯೂಬ್ ಅನ್ನೋ ಪ್ಲಾಟ್ಫಾರ್ಮ್ ನ ಯೂಸ್ ಮಾಡಿಕೊಂಡು ಆತುರದಲ್ಲಿ ಬೆಳಿಬೇಕಂತ ಹೇಳಿ ಯಾವುದೇ ರೀತಿಯ ವಲ್ಗಾರಿಟಿ ಕಂಟೆಂಟ್ ಕೊಡದೆ ತಮಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕಂಟೆಂಟ್ ಕೊಡುತ್ತಾ ನಮ್ಮನ್ನ ಮತ್ ನಿಮ್ಮನ್ನ ಅಹ್ ರೋಷನ್ ಬೆಕ್ಕೇರಿ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಅಹ್ ನಮ್ಗ ಆಲ್ಮೋಸ್ಟ್ ಸ್ಕ್ರೀನ್ ಮೇಲೆ ರೋಷನ್ ಬೆಕ್ಕೇರಿ ಅವ್ರಿಗೆ ಬರುತ್ತೆ ಬಟ್ ರೋಶನ್ ಬೆಕ್ಕೇರಿ ಅವ್ರ ಸ್ಕ್ರೀನ್ ಹಿನ್ನೆಲೆ ಸರ್ ನನ್ನ ಹೆಸರ ವಿಟ್ಟಲ್ಲ ಅಂತ ಹೇಳಿ ನಾ ಹುಟ್ಟಿದ್ದ ಬೆಕ್ಕೇರಿ ಒಳಗ ಹನ್ನೆರಡು ಏಳು ಹತ್ತೊಂಬತ್ತು ಆಫ್ ಬರ್ತ ಆಮೇಲೆ ನಾನು ಎಜುಕೇಶನ್ ಅಲ್ಲಿ ಬೆಕ್ಕೇರಿ ಐತ್ರಿ ಆಮೇಲೆ ಡಿಗ್ರಿ ಮುಗಿಸಿ ಹುಬ್ಬಳ್ಳಿ ಒಳಗ ಸೊ ನಂಗ ಮೊದಲಿಂದ ಏನಂದ್ರೆ ಒಂಥರ ಸ್ಕ್ರಿಪ್ಟ್ ಬರೆಯೋದು ಅಂದ್ರೆ ನಾವೇನ್ ಸ್ಟೋರಿ ಅಂತೀವಲ್ಲ ಅದನ್ನ ಬರೆಯೋದು ಸೊ ನಾ ಇಂಡಸ್ಟ್ರಿಯಲ್ ಸಿನಿಮಾ ಏನೊಂದು ಮಾಡಬೇಕಂತ ಅಂದ್ರೆ ಡೈರೆಕ್ಟರ್ ಆಗ ಬಹಳ ಐತಿ ಸರ್ ಸೊ ಡಿಗ್ರಿ ಮುಗಿಸ್ಕೊಂಡು ಹುಬ್ಬಳ್ಳಿಯಾಗ ಎಂ ಬಿ ಎ ಮಾಡಕ್ ಅಂತೇಳಿ ಹೋಗ್ತಿನಿ ಹೋಗ್ತೀನಿ ಎರಡ್ ಸಾವಿರದ ಆರು ಎರಡ್ ಸಾವಿರದ ಹೋಗ್ತೀನಿ ನಾನು ಸೊ ಅಲ್ಲಿ ಹೋದ್ಮೇಲೆ ಎಂಬ ಬಿ ಎ ಡ್ರಾಪ್ ಔಟ್ ಮಾಡ್ತೀನಿ ಮನೆಯ ಸುಳ್ಳು ಹೇಳ್ತೀನಿ ಎಂ ಬಿ ಎ ಮಾಡ್ತೀನಿ ಅಂತೇಳಿ ಒಂದ್ ಎರಡು ವರ್ಷ ಬರಾಂಗ್ಲೋ ನಮ್ಮ ಅಪ್ಪ ಅವರ ಕಡೆ ಬರಾಂಗ್ಲೋರ ಅಂದ್ರೆ ಅವ್ರು ಇಲ್ಲಿ ಹಳಾಗಿರ್ತಾರ ಪಾಪ ನನ್ನ ನಂಬಿ ಅಲ್ಲಿ ಬಿಟ್ಟಿರ್ತಾರ ಹಂಗ ಸೊ ಸಿನಿಮಾ ಹುಚ್ಚ ಹಂಗ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಗಾಂಧಿನಗರ ಅಲ್ಲಿ ಎಲ್ಲ ಸರ ಅದಾದ್ಮೇಲೆ ಒಂದ್ ಒಂದ್ ಕಡೆ ಒಂದ್ ದಿವಸ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಸೊ ಅಲ್ಲಿಂದ ನನ್ ಜರ್ನಿ ಸ್ಟಾರ್ಟ್ ಆಗುತ್ತೆ ಕೆಲವೊಂದ್ ಸೀರಿಯಲ್ ಸ್ಟಾರ್ಟ್ ಮಾಡ್ತೀನಿ ಅದಾದ್ಮೇಲೆ ನಾನು ಒಂದು ಇನ್ಸ್ಟಿಟ್ಯೂಟ್ ಸೇರ್ತೀನಿ ಅಂದ್ರೆ ಒಂದು ಪ್ಲಾಟ್ಫಾರ್ಮ್ ಬೇಕ ಸದ್ಯ ಹೋದ ತಕ್ಷಣ ಯಾರು ನಮ್ಗೆ ಕಾಂಟ್ಯಾಕ್ಟ್ ಸಿಗಂಗಿಲ್ಲ ಮತ್ತೆ ಒಂದ್ ಏನು ಸಿಗಂಗಿಲ್ಲ ಸೊ ಅವಾಗ ನಮಗೆ ಒಂದು ಪರ್ಟಿಕ್ಯುಲರ್ ಇನ್ ಕೆಲಸ ಮಾಡ್ಬೇಕಂದ್ರೆ ಇಂತ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದಾಗ ಒಂದು ಆದರ್ಶ ಎನ್ಸಿ ಒಂದು ಇನ್ಸ್ಟಿಟ್ಯೂಟ್ ಸೇರ್ತೇನೆ ಸರ್ ಅಲ್ಲಿ ಸಿನಿಮಾ ಮೇಕಿಂಗ್ ಆಕ್ಟಿಂಗ್ ಹೇಳ್ಕೊಡ್ತಿದ್ರು ಸೊ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಚೂಸ್ ಮಾಡಿಕೊಂಡು ಡೈರೆಕ್ಷನ್ ಎಲ್ಲ ಅಂದ್ರೆ ಪ್ರಾಕ್ಟಿಕಲ್ ಸಾರಿ ಥೇರಿ ಕಲ್ತೀವಿ ಎಲ್ಲ ಅಲ್ಲಿ ಪ್ರಾಕ್ಟಿಕಲ್ ಹೇಳ್ಕೊಡಿದ್ರು ಅವಾಗ ಸೊ ನಮ್ಮ ಸ್ಟಾರ್ಟಿಂಗ್ ನಾವ್ ಅಡ್ಮಿಷನ್ ಮಾಡಿದಾಗ ದೊರೆ ಭಗವಾನ್ ಸರ್ ಅಂತ ಗೊತ್ತಿರ್ಬೇಕು ಕಸ್ತೂನ ಕಲ್ತೀವಿ ಕೋರ್ಸ್ ಮುಗಿಸ್ಕೊಂಡು ಆಚೆ ಬಂದೆ ಬಂದ್ಮೇಲ್ ಫಸ್ಟ್ ವರ್ಕ್ ಮಾಡಿದ್ದು ಎಸ್ ಎಸ್ ಎಲ್ ಸಿ ನನ್ನ ಮಕ್ಕಳು ಸಿಗಲ್ಲ ಅಂತ ಮಾಸ್ಟರ್ ಅಲ್ಲಿ ಸ್ಟಾರ್ಟ್ ಆಯ್ತು ವರ್ಕ್ ಅಲ್ಲಿಂದ ನನ್ನ ಮಕ್ಕಳು ಮಾಸ್ಟರ್ ಗರಕ್ಷಣ ಕಮ್ ಆರ್ಟಿಸ್ಟ್ ಅವ್ರವಾಗ ಅಲ್ಲಿ ಅಷ್ಟ ಕೆಲಸ ಮಾಡ್ತೇನ ಅಲ್ಲಿಂದ ಸ್ಟಾರ್ಟ್ ಆಗಿ ಅರಮನೆ ಅಂತ ಒಂದ್ ಮೂವಿ ಸಿಕ್ತಿ ಗಣೇಶ್ ಅವರದ ಆಮೇಲೆ ಇಂಡಸ್ಟ್ರಿಗೆ ಬಂದ್ಮೇಲೆ ನನ್ಗೆ ಗೂಗಲ್ ಬಂದ್ಬಿಟ್ಟು ವಿ ನಾಗೇಂದ್ರ ಪ್ರಸಾದ್ ಅಂತೇಳಿ ಸೊ ಅವ್ರ ಕೈಯಾಗಿ ಹೋದ್ಮೇಲೆ ಅಲ್ಲಿಂದ ನನ್ನ ಜರ್ನಿ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ ಅರಮನೆ ಹುಡುಗರು ರಾಮ ಜಸ್ಟ್ ಮಹಾತ್ಮತಲ್ಲಿ ಸಾರಥಿ ಆಮೇಲೆ ಬೀಟ್ ಆಮೇಲೆ ಕೆಲವೊಂದು ಹೊಸ ಸಿನಿಮಾ ಅವಾಗೆಲ್ಲ ಹೊಸ ಹೀರೋ ಬರ್ತಾರಲ್ಲ ಅವ್ರ ಜೊತೆ ಕೆಲಸ ಮಾಡಕ್ಕೆ ಅವಕಾಶ ಇತ್ತು ಸೊ ಪ್ರೊಡಕ್ಟ್ ಪ್ರೀ ಪ್ರೊಡಕ್ಷನ್ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ವರ್ಕು ನನ್ ತಕ್ ಮಾಡಿ ಕಲ್ಕೊಂಡು ಕೆಲಸ ಮಾಡ್ಕೊಂತಿದ ಸರ್ ಹಂಗ ಇದ್ದೆ ಒಂದ್ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಆ ಟೈಮ್ದಾಗ ನಮ್ಮ ಮದರ್ಗೆ ಸ್ವಲ್ಪ ಆರಾಮ್ ಪತ್ತೈತ್ರಿ ಬ್ರೈನ್ ಟ್ಯೂಮರ್ ಆಪರೇಷನ್ ಬ್ರೈನ್ ಟ್ಯೂಮರ್ ಆಗತ್ತೆ ಅವ್ರಿಗೆ ಸೊ ಇಲ್ಲೆಲ್ಲ ಅಂದ್ ನಿಮ್ ಗೊತ್ತಿರ್ಬೇಕು ಮೀರಾಜ್ ನಮ್ಮ ಮೂರು ಇಲ್ಲ ಡಾಕ್ಟರ್ ಕಡೆ ತೋರ್ಸಿದ್ರು ಅವ್ರು ಅಂದ್ರೆ ಕಂಡೀಷನ್ ಬಹಳ ಸೀರಿಯಸ್ ಐತಿ ಸೊ ಬೇರೆ ಕಡೆ ಅಂತ ಅಂತೇಳಿ ಅವಾಗ ಅವ್ರ ಅಲ್ಲಿ ಇದಕ್ ಬಂದ್ರಿ ಇಲ್ರಿ ಬೆಂಗ್ಳೂರ್ ನಿಮಾನ್ಸ್ ಹಾಸ್ಪಿಟಲ್ ಅವಾರ್ದ ಆಪರೇಷನ್ ಆಗತ್ತ ಒಂದ್ ಮೂರ್ ತಿಂಗಳು ಬೆಡ್ ರೆಸ್ಟ್ ಹೇಳ್ತಾರೆ ಡಾಕ್ಟರ್ ಅವಾಗ ಇಲ್ರಿ ನೀವೊಂದು ಹೆಚ್ಚು ಕಡಿಮೆ ಎರಡ್ ವರ್ಷ ಅಂತೂ ಬೆಡ್ ರೆಸ್ಟ್ ಇರ್ಬೇಕಾಗತ್ತೆ ಅವಾಗ ನೀವು ಕರ್ಕೊಂಡ್ ಹೋಗಿರ್ತದ ನಾವ್ ಇರೋ ಇಬ್ರು ಜನ ಮಕ್ಳೆಲ್ಲ ಅಪ್ಪ ಜ್ಯೋತಿಷ್ ಹೇಳ್ತಾರ್ರೆ ಆಮೇಲೆ ಇಲ್ಲಿ ಬಂದ ಮ್ಯಾಲತ್ ವಿಚಾರ ಮಾಡ್ರು ಮನ್ಯಾಗೆಲ್ಲ ಇಲ್ಲ ಮತ್ ಅಟ್ ಲೀಸ್ಟ್ ನಿಮ್ಮ ಒನ್ ಹೊಡ್ಕೋಕ್ರೆ ಒಬ್ರು ಬೇಕು ಮತ್ ಮನ್ಯಾಗ ನೀನು ಅಲ್ಲಿ ಹೋಗ್ಕೋಬೇಡ ಅಂದ್ರು ಆಮೇಲೆ ಊಟ ಅಂದ್ರ ಅಡಿಗೆ ಕೆಲಸ ಎಲ್ಲಾ ಮಾಡಾಕ್ ಬೇಕಲ್ರಿ ಮಾಡಕ್ ಬೇಕಂತ ನನ್ ನನ್ ಲೈಫು ಬೇಕಾಗಿತ್ತು ಬೇಕಾ ಯಾಕಂದ್ರ ಹಂಗಂತ ಅಡಿಗೆ ಕೆಲಸ ಅಷ್ಟ ಅಂತಲ್ಲ ಹಿಂಗಾಗಿ ನನ್ನ ಮದ್ವೆ ಮಾಡ್ತಾರೆ ಸರ್ ಆ ವಿಷಯದ ಮದುವೆ ಆಗುತ್ತೆ ಮದುವೆ ಆದಮಂತೂ ಕಾಮನ್ ಆಗಿ ಯಾವ ತರ ಯಾವ್ತರ ಅಂತೇಳಿ ಆ ಕಡೆ ಹೋಗೋಕ್ಕೂ ಆಗಲ್ಲ ಜಾಸ್ತಿ ಹೋದ್ರೂ ಎರಡು ದಿನ ಹೋಗುದು ಬರೋದು ಇಷ್ಟ ಮಾಡಕ್ ಸ್ಟಾರ್ಟ್ ಮಾಡಿದೆ ಬೇಡಪ್ಪ ಅಂತ ಅದನ್ನ ಡ್ರಾಪ್ಔಟ್ ಮಾಡಿದೆ ಅವ್ವ ಅಪ್ಪನ ನೋಡ್ಕೊಂಡು ನಾನು ಹೆಂತಿ ಎಲ್ಲ ಆರಾಮಾಗಿರ್ಬೇಕು ಜೀವನದಾಗ ಆರಾಮಾಗಿ ಇದೇನು ಸರ್ ಇದ ಇದು ಎಕ್ಸಾಕ್ಟ್ಲಿ ರಿಯಲಿ ನಮಗ್ ಗೊತ್ತಾರೆ ನೀವು ಫಿಲ್ಮ್ ಇಂಡಸ್ಟ್ರಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋದ್ರಿ ನೀವು ಹೇಳ ನಮಗ್ ಗೊತ್ತಾದ್ರಿ ನೀವು ಕೆಲವೊಂದಿಷ್ಟು ಮೂವಿ ನೇಮ್ ಹೇಳ್ರಿ ಅದ್ರಾಗ ಏನ್ ನಿಮ್ದು ಡೈರೆಕ್ಷನ್ ಮಾಡ್ರಿ ಅಥವಾ ಡೈರೆಕ್ಟರ್ ಆಕ್ಟಿಂಗ್ ಅಲ್ರಿ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದೆ ಆಕ್ಟ್ ಮಾಡಿದ ಸಿನಿಮಾ ಅಂತ ಹೇಳಿ ಬಿತ್ರಿ ಅಂತ ಹೇಳಿ ಒಲವೆ ಮಂದರ ಹೀರೋ ಶ್ರೀಕಾ ಶ್ರೀಕಿ ಅಂತ ಇದಾರೆ ನೋಡ್ರಿ ಅವ್ರೊಂದ್ ಸಿನಿಮಾ ಮಾಡ್ತಾರೆ ಬಿತ್ರಿ ಅಂತ ಹೇಳಿ ಬಿತ್ರಿ ಫಿಲಮ್ ಒಳಗ ನಂದು ಫ್ರೆಂಡ್ ಕ್ಯಾರೆಕ್ಟರ್ ಅಂದ್ರೆ ಒಬ್ಬ ಡೈರೆಕ್ಟರ್ ಗೆ ಆಕ್ಟಿಂಗ್ ಗೊತ್ತಿರ್ಬೇಕಲ್ರಿ ಸೊ ಹಿಂಗಾಗಿ ನಾನು ಅವಾಗ ಆನ್ಸ್ಕ್ರೀನ್ ಬಂದ ಹೋಗ್ತಿದ್ರೆ ಆ ಸಿನಿಮಾದಾಗ ಸೊ ಫುಲ್ ಬಂದೇನ್ ಫ್ರೆಂಡ್ ಕ್ಯಾರೆಕ್ಟರ್ ಗೆ ಮಾಡಿದೆ ಅಂತ ಆಮೇಲೆ ನಮ್ಗ ನಮ್ ಗುರುಬಳ ಇರ್ತದೆ ನಗಮ್ ಸಾವ್ ಎಲ್ಲ ಆಕ್ಟಿಂಗ್ ಸ್ಕಿಲ್ ಐತಿ ಸೊ ಕಾಮಿಡಿಯನ್ ಕಾಮಿಡಿಯನ್ ಆಗ್ತಿ ಆಗ್ತಂತಿದ್ರ ಅವ್ರು ಸೊ ಅವ್ರು ಅಶೋದ ಹಂಗ ಮಾಡ್ಕೊಂತಿದ್ವಿ ಅವಾಗಲ್ಲಿ ಅಲ್ಲಿಂದ ಬಂದ್ಮೇಲೆ ಡ್ರಾಪ್ ಔಟ್ ಆದ್ರೆ ಡ್ರಾಪ್ ಮಾಡ್ಕೊಂಡ್ ಬಂದೆ ಬಂದ್ಮ್ ಇಲ್ಲಿ ಸುಮ್ನ ಕೂತಿದ್ದೆ ಸುಮ್ ಅಂದ್ರೆ ಹೊಲ ಮನೆ ನೋಡ್ಕೊಂಡು ಹೋಗೋದು ಇಷ್ಟ ಮಾಡ್ತೀನಿ ಐತೆ ಸರ್ ವೆಲ್ ಸಿನ್ ನಮ್ಗೆ ಫೈನಾನ್ಸಿಯಲ್ ಏನ್ ಪ್ರಾಬ್ಲಮ್ ಇಲ್ಲ ಮನ್ಯಾಗ ಅವು ಅಪ್ಪನ ಆಶೀರ್ವಾದ ಎಲ್ಲ ಚಲೋ ಐತೆ ಆಮೇಲೆ ನನ್ನ ಕೆಲಸ ಅಂದ್ರೆ ಹೊಲ ಮನೆ ಆಮೇಲೆ ಸುಮ್ ಸಣ್ಣದ ಏನಾದ್ರು ಬಿಸಿನೆಸ್ ಆಧಾರ್ ಕಾರ್ಡ್ ಮಾಡೋದು ಎಂತ ಮಾಡ್ಕೊಂತಿದ್ದೆ ಮಾಡ್ಕೊತಿದ್ದೆ ಸರ್ ಆಮೇಲೆ ಎರಡ್ ಸಾವಿರದ ಹತ್ತೊಂಬತ್ತು ಲಾಕ್ಡೌನ್ ಆಯ್ತು ಆ ಟೈಮ್ ಟೈಮ್ದಾಗ ನಾವೆಲ್ಲಾ ವಿಡಿಯೋ ನೋಡ್ತಿದ್ದೆ ನಮ್ ಯಾರು ಜಮ್ಕಂಡಿ ಅವ್ರಿ ಆಮೇಲೆ ಶಿವಪುತ್ರ ಅವ್ರದ ನಮ್ಮ ಅಲ್ಯಾ ಸರ್ ಅವ್ರದ್ರಿ ಆಮೇಲೆ ಲಿಂಗರಾಜ್ ಅವ್ರದ್ರಿ ಇವೆಲ್ಲ ಯೂಟ್ಯೂಬರ್ ಸರ್ ಎಲ್ಲಾರು ನೋಡ್ತಿದ್ದೆ ಅವಾಗ ಟಿಕ್ ಟಾಕ್ ಒಂದ್ ಫುಲ್ ಜೋರ್ ಇತ್ತಲ್ರಿ ಸೊ ಅವಾಗ ಸುಮ್ನೆ ನಾ ನಾರ್ಮಲ್ ಆಗಿ ಟಿಕ್ ಟಾಕ್ ಮಾಡುದು ಅಷ್ಟ ಅಂತ ಪರಿಲ್ಲ ಸುಮ್ ಜಸ್ಟ್ ಒಂದ್ ಹತ್ ಹದಿನೈದು ಮಂದಿ ಫಾಲೋಸ್ ಇದ್ದಾಗ್ ಮಾಡ್ತಿದ್ದೆ ಎಲ್ಲ ಅಲ್ಲಿ ಬಿಟ್ಟೆ ಸರ್ ಅದನ್ನ ಅಂದ್ರೆ ಬಿಟ್ಟ ಲಾಕ್ಡೌನ್ ಆಯ್ತು ಲಾಕ್ಡೌನ್ ಆದ್ಮೇಲೆ ಅಂದ್ರೆ ನಂಗ ಅದ್ ಇಲ್ಲಿ ಯೂಟ್ಯೂಬ್ ಅಂದ್ರೆ ನಾನ್ ತೊಗೊಂಡಿದ್ದೆ ನಾನೊಂದ್ ಸ್ವಲ್ಪ ಸಿನಿಮಾ ಸ್ಟೈಲ್ ಆಗಲ್ರಿ ಯೂಟ್ಯೂಬ್ ನಮ್ದೆಲ್ಲ ವರ್ಕೌಟ್ ಆಗಂಗಿಲ್ಲ ಸೊ ನಂಗೆ ತಿಳ್ಕೊಂಡಿದೆ ಬಟ್ ನಮ್ ಜನಕ್ಕೆ ಏನ್ ಬೇಕು ಅನ್ನೋದು ಗೊತ್ತಾಗಿದ್ದ ನಂಗೆ ಯೂಟೂಬ್ದಾಗ ನಾನ್ ಸಿನಿಮಾ ಅಂತ ಅಂದ್ರೆ ಸಿನಿಮಾ ಮಾಡ್ಬೇಕು ದೊಡ್ಡ ಸ್ಕ್ರೀನ್ ದಾಗ ನಾನು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೆ ಅದೇನು ಅಲ್ಲ ಸರ್ ಇಲ್ಲಿ ಏನ್ ಮಾಡ್ಬೇಕು ಅದ ಮುಖ್ಯ ನಮ್ ನೇಟಿವ್ ತಕ್ಕ ನಾವ್ ಇಲ್ಲಿ ಏನ್ ನಮ್ ಲ್ಯಾಂಗ್ವೇಜ್ ನಾವ್ ನಮ್ ಕಂಟೆಂಟ್ ಸಿಕ್ತ ಒಂದ್ ಊರ್ ಅಂದ ತಕ್ಷಣ ಹಳ್ಳಿ ಆಗ ಜಗಳ ಆಗ್ತದೆ ಏನೋ ನಾರ್ಮಲ್ ಆಗ ಗಂಡಿ ಜಗಳ ಏನೋ ಆಗ್ತದಲ್ಲ ಅದನ್ನೊಂದ್ ಅಂದ್ರೆ ನಾವು ಕ್ರಿಯೇಟಿವಿಟಿ ನಮ್ ಮಾಡ್ಕೊಂಡು ನಾವ್ ಯಾವತರ ತೋರ್ಬೋದು ಈ ಯೂಟ್ಯೂಬರ್ಸ್ ಎಲ್ಲ ಸೊ ಆಮೇಲೆ ಹಿಂಗ ಸರ್ ನಡದ್ ಕೆಲಸ ನಮ್ಗೆಲ್ಲ ಒಂದಿನ ನಮ್ ಫ್ರೆಂಡ್ ಒಬ್ರು ಇದ್ರು ಇಲ್ಲಿ ಲಕ್ಷ್ಮಣ್ ಕಟ್ಟಿಕರ್ ಅಂತ ಹೇಳಿ ಅವ್ರ ಇಲ್ಲ ನಾವು ಒಂದ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅವಾಗ ಒಂದ್ ಐಡಿಯಾ ಬಂತು ಹೇಳಿ ಮಾಡ್ಬೇಕಂತ ಐಡಿಯಾ ಬಂತು ಸೊ ಅವಾಗ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಸರ್ ಬೆಕ್ಕೇರಿ ಬಾಯ್ ಯೂಟ್ಯೂಬ್ ಚಾನಲ್ ಬಾಯ್ ಯೂಟ್ಯೂಬ್ ಚಾನಲ್ ಮಾಡಿ ಚಲೋ ಹಣಿ ಸರ್ ಆ ಟೈಮ ನಾವು ನಮ್ ಸಪೋರ್ಟ್ ಬಹಳ ಮಾಡಿ ಸರ್ ಪ್ರತಿಯೊಬ್ರು ಸಪೋರ್ಟ್ ಮಾಡಿದ ಎಸ್ಪೆಷಲಿ ನಾನ್ ಮಲ್ಯ ಬಾಲ್ಕು ಬಾಳ ಅನಿಸ್ತೀನಿ ಯಾಕಂದ್ರೆ ಪ್ರತಿಯೊಂದು ಟೈಮ್ ಹೆಲ್ಪ್ ಮಾಡ್ಯಾರ ಯಾವ್ ಟೈಪ್ ಮಾಡ್ಬೇಕು ಯಾವ್ ಟೈಪ್ ಮಾಡಬಾರ್ದು ಆಮೇಲೆ ಇನ್ನೊಬ್ರು ಅಂದ್ರ ಜೂನಿಯರ್ ಡಾಂಗಿ ಗೊತ್ತ ಸರ್ ಹಾ ಸೆಬ್ರಿರ್ ಡಾಂಗಿ ಅವ್ರ ಅವ್ರಂತೂ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನಮ್ಗೆಸ್ಟ್ ಹೆಲ್ಪ್ ಮಾಡ್ಯಾರ ಅಂದ್ರೆ ಕೈಲಿಂದ ಅವರು ಒಂದ್ ರೂಪಾಯಿ ಕೇಳಿದ್ರೆ ಬಂದ ಯಾಕಂದ್ರೆ ನಮ್ ಕುಡವರ್ ಕ್ಯಾಮ್ರಾ ವರ್ಕ್ ಮಾಡುದು ಕಲ್ಸ್ಕೊಡದಾಗ್ಲಿ ಎಡಿಟಿಂಗ್ ಅಂದ್ರೆ ಏನ್ ತೋರ್ಸ್ಕೊಡುದಾರ ಜೂನಿಯರ್ ಡಾಂಗಿ ಇವತ್ತು ನೋಡಿದ್ ಎಸ್ ಡಿ ಪ್ರೊಡಕ್ಷನ್ ಏನಾಯ್ತಾರೆ ಸರ್ ಅವ್ರು ಅವ್ರು ಬಾಳ ಹೆಲ್ಪ್ ಮಾಡ್ಯಾರ ಅವರು ಮೇಕಿಂಗ್ ವೈಸ್ ಆಗಲಿ ಒಂದ್ ಏನೋ ನಾವು ಶೂಟ್ ಮಾಡ್ಬೇಕು ಅನ್ನೋದ್ರ ಪ್ರತಿಯೊಂದಿಗೂ ಬಂದ ಯಾಕಂದ್ರೆ ಟೀಮ್ ಅಂತ ಎಲ್ಲ ಪ್ರತಿಯೊಂದು ನಾವು ಅನ್ಕೊಂಡ್ ತೋರ್ಸಕ್ ಆಗ್ಬೋದ್ ಸೊ ಅವ್ರ ಇವತ್ತು ನೈಟ್ ಏನೋ ಒಂದ್ ಪ್ರಾಬ್ಲಮ್ ಆದ್ರೂ ಫೋನ್ ಹಚ್ಚು ಅದಕ್ಕೆಲ್ಲ ಸಪೋರ್ಟ್ ಆಗಿ ನಿಂತು ಹೆಲ್ಪ್ ಮಾಡ್ತಾರೆ ಸರ್ ಸೊ ಇದಾದ್ಮೇಲೆ ಇದನ್ನ ಒಂದು ಏನೋ ಒಂದ್ ರೆಡಿ ಮಾಡ್ತೀವಿ ಕಂಟೆಂಟ್ ನ ಯೂಟ್ಯೂಬ್ ಹಾಕಿದ್ ಮತ್ತ ಅದಕ್ಕೊಂದು ಪಬ್ಲಿಸಿಟಿ ಬೇಕಾಗುತ್ತೆ ಸೊ ಅದನ್ನ ಮಾಡವ್ರು ಯಾರು ನಮಗ ನಮ್ಗೆ ಹೆಲ್ಪ್ ಸ್ಟಾರ್ಟಿಂಗ್ ಯಾಕೆ ಗೊತ್ತಿಲ್ಲ ಯಾರು ಹೆಲ್ಪ್ ಮಾಡ್ಬೇಕು ಅವಾಗ ನಾವು ಇನ್ನೂ ಹೆಚ್ಚು ಕಡಿಮೆ ಒಂದ್ ಐದ್ನೂರು ಆರ್ನೂರ್ ಸಬ್ಸ್ಕ್ರೈಬರ್ ಇದ್ದಾಗ ಮಲ್ಯಾಸರ ಜೊತೆ ನಂಗೆ ಸ್ವಲ್ಪ ಯಾವ್ದೋ ವಿಷಯದ ಕಾಂಟ್ಯಾಕ್ಟ್ ಆಯ್ತು ನಂಗ್ ರೇಣು ಅವ್ರ್ ಮಾಡಿ ಕೊಡ್ತಾರೆ ಸೊ ರೇಣುಗೋಪಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಲ್ಯ ಸರ್ ಜೊತೆ ಪರಿಚಯ ಆಯ್ತು ಅವ್ರ ಪ್ರತಿನಿಧಿ ಅವ್ರ ಇಲ್ಲ ಮಾಡತಿ ಮಾಡೋ ನೀವು ಒಂದ್ ಸ್ವಲ್ಪ ಏನ ಒಂದ್ ಮಾಡತಿ ಕೆಲಸ ಒಂದ್ ಚೂರು ಏನಾಗೈತಂದ್ರ ಒಂದ್ ಡಿಸ್ಟರ್ಬ್ ಆಗ ಆಯ್ತನ ಸೊ ಅದನ್ನ ಕರೆಕ್ಟ್ ಆಗಿ ಮಾಡ್ಕೋ ಅಂತ ಹೇಳಿ ಹೇಳ್ಕೊಟ್ರು ಸರ್ ಸೊ ಅಲ್ಲಿಂದ ಏನ ಸ್ಟಾರ್ಟ್ ಆಯ್ತು ಆಮೇಲೆ ವರ್ಕ್ ಮಾಡ್ಕೋದು ಬಂದೀವಿ ಸರ್ ರೇಣುಗೋಪಿ ಅವ್ರ ಜೊತೆ ಮಾಡಿದೇವ್ರಿ ಆಮೇಲೆ ಭೂಮಿಕಾ ದೇಶಪಾಂಡೆ ಅವ್ರಿ ಆಮೇಲೆ ಭೂಮಿಕಾ ಇದು ಅವ್ರು ನಮ್ಮ ರಾಜೇಶ್ವರ್ ದೇಶಪಾಂಡೆ ಅಂತ ಹೇಳಿ ಅವಾಗೆಲ್ಲ ಸ್ಟಾರ್ಟಿಂಗ್ ಆರ್ಟಿಸ್ಟ್ ಬರತ್ರಿ ಸರ್ ನಮ್ಗೆಲ್ಲ ಪಾಪ ಟೈಮ್ ಮಲ್ಲಾಪ್ ಸರ್ ಏನ್ ಮಾಡ ಇಲ್ಲ ಹಿಂಗ ನಂಬರ್ ತಗೋ ಮಾತಾಡೋ ಒಂದ್ಸತಿ ಅಂತ ಸ್ವಲ್ಪ ಹೆಲ್ಪ್ ಮಾಡಿ ಮಾಡಿ ನಮ್ಗೆ ಒಂದ್ ಸ್ವಲ್ಪ್ ತಾನಿಟ್ರು ಸರ್ ಚಲೋ ಆಯ್ತ್ರಿ ಅಲ್ಲ ಆಮೇಲೆ ಯೂಟ್ಯೂಬ್ ನಡದ್ ಸರ್ ಹಂಗ ಕೆಲವೊಂದ್ ಮಿಸ್ಸಾಸ್ ಹಂಗ ಬರ್ತಾವ ಸರ್ ಹಂಗ ನಾವು ಹೇಳಕ್ ಹೋಗಂಗಿಲ್ಲ ಚಲೋ ಇರ್ಬೇಕಂತ ಹೇಳಿ ಅಷ್ಟ ಕೆಲವೊಂದ್ ರೀಸನ್ಗಳ ಹೇಳಕ್ ಹೋಗಲ್ಲ ಕಾರಣ ಅಂತ ಅದನ್ನ ಬೇಕೇರಿ ಬಾ ಯುಟ್ಯೂಬ್ ಚಾನಲ್ ಹೊರಗ್ ಬರ್ತೇನೆ ಸರ್ ಸೊ ಅದನ್ನ ಸರ್ ಇವತ್ತು ಅರಾಮ ಅವ್ರ್ ಅದ್ ಚಾನಲ್ ಅವ್ರು ನೋಡ್ಕೋತಾರ ಅಲ್ಲಿಂದ ಬಂದ್ಮಂತ ಸ್ಟಾರ್ಟ್ ಮಾಡಿದ ರೋಶನ್ ಇದ ನೀವ್ ಹೇಳ ಆಲ್ಮೋಸ್ಟ್ ನೀವ ಫಸ್ಟ್ ನಂದ ಇಂಟರ್ನ್ಶಿಪ್ ಬಂದ್ಬಿಟ್ಟ ಫಿಲ್ಮ್ ಇಂಡಸ್ಟ್ರಿ ಒಳಗೆ ಹೋಗ್ತು ಡೈರೆಕ್ಟರ್ ಚೂಸ್ ಮಾಡ್ಕೊಂತ ಹೇಳ ಅವಾಗ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲವೊಂದಿಷ್ಟು ಮೂವಿಗಳಿಗೆಲ್ಲ ಕೆಲಸ ಮಾಡಿದ್ರ ಅದಂಗಿರ್ತದ ಕೆಲಸ ಅಂತ ಬಂದ್ರ ಕೆಲ್ಸ ಅಂದ್ರೆ ಸರ್ ಫಸ್ಟ್ ಈಗ ನಮ್ಗೆ ಯಾರು ಕೆಲ್ಸ ಆಗಿಲ್ಲ ನಾವ್ ಏನ್ ಮಾಡ್ಬೇಕಂದ್ರೆ ಏನೋ ಒಂದ್ ಮಾಡಿ ಸೇರ್ಬೇಕು ಇವಾಗಂದ್ರೆ ನಮ್ದು ಡೆಸ್ಟಿನೇಷನ್ ಅಂದ್ರೆ ಇವಾಗ ನಾನು ಸಿನಿಮಾ ಅಂತ ಬಂದಾಗ ಬಹಳ ಅಂದ್ ಕೆಲಸ ಬರ್ತಾವ ಅಂದ್ರೆ ಅವ್ನ್ ಬೇರೆ ಬೇರೆ ವರ್ಕ್ ಇರ್ತಾವ ಸರ್ ಅಷ್ಟೆ ಡೈರೆಕ್ಟರ್ ಅಂದ್ರೆ ಮೇನ್ ಒಬ್ಬ ಡೈರೆಕ್ಟರ್ ಆಗ್ಬೇಕಂದ್ರೆ ಅಸಿಸ್ಟೆಂಟ್ ಆಗಿ ಕಲ್ ಕಲಿ ಮತ್ತ ಕ್ಲಾಪ್ ಅಂತ ಬರೋದು ಸರ್ ಕ್ಲಾಪ್ ಇಡ್ಕೊಂಡು ಆಮೇಲೆ ನೀವ್ ಅಲ್ಲಿ ಎಲ್ಲಿ ತನ ಹೋಗ್ ಡೈಲಾಗ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ಬೇಕು ಸರ್ ಒಂದ್ ಸಿನಿಮಾಗ ಮೇನ್ ಡೈರೆಕ್ಟರ್ ಅವ್ರ ಕೆಲಸ ಏನಂದ್ರ ಸರ್ ಬಂದು ಒಂದ್ ಪ್ರೇಮ್ ನೋಡ್ತಾರೆ ಆಕ್ಷನ್ ಕಟ್ ಅಷ್ಟೇ ಹೇಳ್ತಾರೆ ಅವ್ರ ಬರ್ಗ ಆರ್ಟಿಸ್ಟ್ ರೆಡಿ ಮಾಡಿಸಿ ಅಲ್ಲಿ ಸ್ಪಾಟ್ ಫಿಕ್ಸ್ ಮಾಡಿಸಿ ಕ್ಯಾಮ್ರಾ ಎಂಗಲ್ ಹೇಳಿ ನಮ್ಗೆ ಏನ್ ಬೇಕಾದ್ನೆಲ್ಲ ಪ್ರಾಪರ್ಟಿ ಸೆಟ್ ಮಾಡಿ ಎಲ್ಲಾ ಕೆಲಸ ಅಸಿಸ್ಟೆಂಟ್ ಹಿಡ್ಕೊಂಡು ಅಸೋಸಿಯೇಟ್ ಆಗಿರೋದು ಸರ್ ಸೊ ಪ್ರತಿಯೊಬ್ಬ ಇವತ್ತು ಯಾರು ಡೈರೆಕ್ಟ್ ಅವರು ಒಂದ್ ಟೈಮ್ ದಾಗ ಅಸಿಸ್ಟೆಂಟ್ ಆಗಿ ಕೆಲಸ ಕಲ್ಕೊಂಡ್ ಬಂದೇ ಇರ್ತಾರೆ ಅದಕ್ಕೆ ಕಂಟಿನ್ಯೂಟಿ ಇರಬಹುದು ಕಂಟಿನ್ಯೂಟಿ ಅಂತ ಬಿಡ್ತೀವಿ ನಾವು ಡ್ರೆಸ್ ಕಂಟಿನ್ಯೂಟಿ ಬರ್ಬೋದು ಯಾವ್ದು ಬರ್ತಾವ ಕಂಟಿನ್ಯೂಟಿ ಆಮೇಲೆ ಕ್ಲಾಪ್ ಅಂತ ಬರ್ತ ಕೊಡ್ತಾರ ಯಾವ್ ಶಾರ್ಟ್ ಓಕೆ ಯಾವ ಶಾರ್ಟ್ ಓಕೆ ಇಲ್ಲ ಅಂತ ಆಮೇಲೆ ಫೀಲ್ಡ್ ಕ್ಲಿಯರ್ ಮಾಡೋದಿರಬಹುದು ಅದೊಂತರ ಕೆಲ್ಸ ಹೆಂಗಂದ್ರ ಸರ್ ಅದ್ ದೊಡ್ಡ ಕೆಲಸ ಅದ ಈಗ ಬರೀ ಇವಾಗ ಕ್ಯಾಮ್ರಾಮನ್ ಸರ್ ಇರ್ತಾರೆ ಕ್ಯಾಮ್ರ ಮ್ಯಾನ್ ಕೆಲ್ಸನಾಗ ಯಾವ್ದು ಶಾರ್ಟ್ ತೆಗಿಯೋದು ಲೈಟಿಂಗ್ ಮಾಡೋದು ಬಿಟ್ಬೋದು ಅಷ್ಟೇ ಅವ್ರ ಸಾಯಂಕಾಲ ಪ್ಯಾಕಪ್ ಮನೆ ಹೋಗಿ ಬರ್ತಾರೆ ಬಟ್ ನಮ್ದು ಹಂಗಲ್ಲ ಅಷ್ಟೊಂದು ಆಟಗಳು ಅದೇನಿರತ್ ಫುಟೇಜ್ ಅದನ್ನ ತೊಗೊಂಡೋಗಿ ಸ್ಟುಡಿಯೋಕ್ ಹೋಗಿ ಅವಾಗೆಲ್ಲ ಲ್ಯಾಬ್ ಯಾವ್ದು ರೀಲ್ ಇರ್ತದೆ ಸರ್ ಅದನ್ನ ಡೆವಲಪ್ ಮಾಡ್ತಿದ್ವಿ ಇವಾಗ ಹಂಗಿಲ್ಲ ಜಸ್ಟ್ ಡಂಪ್ ಮಾಡ್ತಾರ ಡಂಪ್ ಮಾಡಿ ಅಲ್ಲಿ ಅಲ್ಲಿ ಎಡಿಟರ್ ಮೀಟ್ ಆಗಿ ಅಂದ್ರೆ ಅಸ್ಟೆಂಟ್ ಎಡಿಟರ್ ಭೇಟ್ ಆಗಿ ಅದನ್ನ ಔಟರ್ ವೈಸ್ ಹಾಕಕ್ ಅವ್ರಿಗೆ ಹೇಳ್ಕೊಡ್ಬೇಕು ಸರ್ ಈ ತರ ವರ್ಕ್ ಇರುತ್ತೆ ಅಷ್ಟೊಂದು ಆಟ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಂಗ ಸರ್ ಫಸ್ಟ್ ಇದೇನೋ ಒಂದು ಸಿನಿಮಾ ಒಂದ್ ಕಂಟೆಂಟ್ ಅಂದ್ರೆ ಸರಿ ಕತೆ ತಲೆ ಬರುತ್ತಲ್ರಿ ಅದೊಂದು ರೂಮ್ ಹಾಕೊಂಡು ಆಫೀಸ್ ಮಾಡ್ಕೊಂಡು ಪೆನ್ ಹಿಡ್ಕೊಂಡು ಲಾಸ್ಟ್ ರಿಲೀಸ್ ವರ್ಗು ರಿಲೀಸ್ ಶುಕ್ರವಾರ ಸಾಯಂಗೆ ಮಧ್ಯಾಹ್ನ ಹನ್ನೆರಡು ರಿಲೀಸ್ ಮಾಡ್ತಿವಲ್ಲ ಅಲ್ಲಿ ತರನು ಡೈರೆಕ್ಟರ್ ಕೆಲಸ ಇದ್ದೀರ ಸರ್ ಇದನ್ನೆಲ್ಲ ಮಾಡ್ಬೇಕು ಕಲಿಬೇಕು ಯಾರು ಕಲ್ಸಂಗಿಲ್ಲ ಯಾರು ಕಲ್ಸಾಂಗಿಲ್ಲ ಕಲಿಬೇಕು ನಾವ್ ಸ್ಯಾಲರಿ ಅಂತ ಬಂದ್ರೆ ಸ್ಯಾಲರಿ ಬಗ್ಗೆ ಮಾತಾಡ್ಬೇಕು ಸರ್ ನಾನು ಹೆಚ್ಚು ಎರಡ್ ಸಾವಿರದ ಐದರಾಗ ಆರ ವರ್ಕ್ ಮಾಡ್ತೀನಿ ಅಲ್ರಿ ಎರಡ್ ಮೂರ್ ವರ್ಷ ನಂಗೆ ಸ್ಯಾಲ್ರಿ ಆಗಿತ್ತು ಫಸ್ಟ್ ಸ್ಯಾಲ್ರಿ ಕೊಟ್ಟದ ಸರ್ ಮೂರ್ ವರ್ಷ ನಿಮ್ಗೆ ಮಾರ್ಕ್ಟೋದ್ ಫಸ್ಟ್ ಸ್ಯಾಲ್ರಿ ಕೊಟ್ಟದ್ದೆ ಒಂದ್ ದಿವಸಕ್ಕ ನೂರ ಐವತ್ತು ರೂಪಾಯಿ ಕನ್ವಿನಿಯನ್ಸ್ ಕೊಡ್ತಿದ್ರೆ ಅವಾಗ ಬೆಂಗಳೂರು ಬಸ್ ಪಾಸ್ ಒಂದು ದूसಕ್ಕೆ 30 ರೂಪಾಯಿ 40 ರೂಪಾಯಿ ಇರಬಹುದು ಅಂದ್ನ. ಆ ಫಸ್ಟ್ ಪೇಮೆಂಟ್ ಕೊಡ್ಿದ ಮ್ಯಾಸ್ಟರ್ ಅಂದವರ 150 ರೂಪಾಯಿ ಒಂದ್ ದूसಕ್ಕೆ ಒಂದು ವರ್ಷ ನೀವು ಫೋನ್ ನಂಬರ್ ಸಿಗಬೇಕಾದ ಕಷ್ಟ ಸರ್ ಅಲ್ಲಿ ಗಾಂಧಿನಗರ ಕನಿಷ್ ಕೌಟ್ಲೆ ಅಂತ ಹೇಳ್ತಾರ ಸರ್ ನೋಡಿರಬಹುದು ನಾವು ಅವಾಗಿತ್ತ ಈ गेला ಇಲ್ಲ ಈಗ ಎಲ್ಲ ಏನಾಗಿದ ಸೋಶಿಯಲ್ ಮೀಡಿಯಾ ಬಂದ ಮೇಲೆ ಪ್ರತಿ ಇವಾಗ ಯಾವುದು ಅದರದ ಇದನ್ನ ಗೊತ್ತಿಲ್ಲ ಏನಂದ್ರೆ ಕಷ್ಟನೆ ಗೊತ್ತಿಲ್ಲ ನೀವು ನಮ್ ತಿರ ಬಿಡ್ತಾರೆ ಗೊತ್ತಿಲ್ಲ ಸರ್ ಒಬ್ರು ಶಿವಮಾನಿ ಅಂತ ಒಬ್ಬ ಡೈರೆಕ್ಟರ್ ಇದ್ರೆ ಅವ್ರೊಂದು ಸಿನಿಮಾ ಮಾಡ್ತಾರೆ ಯಾವ್ದಂದ್ರೆ ಜಾಲಿ ಡೇಸ್ ಯಾವ್ದೊಂದ್ ಮಾಡ್ತಾರೆ ಅದ್ರದೊಂದ್ ಕಾಂಟ್ಯಾಕ್ಟ್ ನಂಬರ್ ಸಂಬಂಧ ಸರ್ ನಾನು ಎರಡು ವರ್ಷ ದಿನ ಅವ್ರ ಮನೆಗೆ ಅಡ್ಡಾಡ್ತಿದ್ದೆ ನಾನು ಒಬ್ಬ ಯಾರೋ ಕೊಡ್ತಾ ಮ್ಯಾನೇಜರ್ ನಮ್ ಮ್ಯಾನೇಜರ್ ಕಡೆ ನಂಬರ್ ಸಿಗುತ್ತೆ ಆ ಮ್ಯಾನೇಜರ್ ನಾವು ಕಾಂಟ್ಯಾಕ್ಟ್ ನಂಬರ್ ಹೋಗಿ ಅವ್ರ ಕಾಂಟ್ಯಾಕ್ಟ್ ಅವಾಗ ಏನ್ ಸರ್ ನಮ್ ಕಡೆ ಸಾದಾ ಫೋನ್ ಆಮೇಲೆ ಅಥವಾ ಕಾಯಿನ್ ಬಾಕ್ಸ್ ಹೋಗಿ ಫೋನ್ ಹಚ್ಬೇಕು ಸರ್ ಇವಾಗ ಮನೆಯಾಗ ಫಸ್ಟ್ ಆಫ್ ಆಗ ಮನೆಯಾಗ ಸುಳ್ಳಿ ನಾನು ಎಂ ಬಿ ಎ ಸಿನಿಮಾ ಮಾಡಕ್ ಹೋಗಿ ಅದ್ಯಾಡಿಯ ಏನೋ ನಡಿಸಿ ಮಾಡಿದ್ದಾಗ ಒಂದ್ ನಂಬರ್ ಸಿಗತ್ತೆ ನಂಬರ್ ಇಂದ ಇವತ್ತು ನಾಳೆ ಬಾ ಅವ್ರ ಅವ್ರ್ಯಾಂಡ್ ಆಕ್ಟ್ ಇರ್ತಾರೆ ಇವತ್ತು ಬಾ ನಾಳೆ ಅಂತ ಹೇಳಿ ಯಾಕಂದ್ರೆ ಸರ್ ಅಲ್ಲಿ ಒಂದ್ ಸಿನಿಮಾ ದೊಡ್ಡ ಸಮುದ್ರ ಸರ್ ಅದ ಅಲ್ಲಿ ಮೊದಲು ನೀವು ಹೋಗ್ಬೇಕಷ್ಟ ಕಷ್ಟ ಸೇರ್ಬೇಕು ಹೆಂಗಾರ ಮಾಡ್ಸಬೇಕು ರೀಸನ್ ಅಂತ ಹೇಳಕ್ ಹೋಗ್ಬಾರ್ದು ಸರ್ ನನಗೆ ಕಷ್ಟ ಐತಿ ಅದತ್ ಯಾರು ಸರ್ ಇವತ್ತು ಯಾರ ಹೆಸರು ಮಾಡೋನು ಕಷ್ಟಪಟ್ಟ ಮಾಡಿರ್ತಾರ ಸರ್ ದರ್ಶನ್ ಸರ್ ಆಗಿರ್ಬೋದು ಸುದೀಪ್ ಸರ್ ಆಗಿರ್ಬೋದು ನೀವು ನೋಡಿರ್ತಾರೆ ಎಲ್ಲಾರು ಯಾರು ಆಗ್ಲಿ ಹಂಗಿದ್ದ ಒಂದ್ ಮಾತ ಸರ್ ಒಂದ್ ಹೇಳ್ತೀನಿ ನಾನು ಇವತ್ತು ದೊಡ್ಡ ಹೀರೋ ಆಗ್ಬೇಕಂದ್ರ ವಿಜಯ್ ಮಲ್ಯ ಸಿದ್ಧಾರ್ಥನೂ ಮಾಡಬಹುದು ಸರ್ ಬಟ್ ಜನ ಒಪ್ಕೋಬೇಕು ಟ್ಯಾಲೆಂಟ್ ಬೇಕು ಸರ್ ಮಾಡ್ರೆ ಅದಕ್ಕೆ ಸೊ ಅದಕ್ಕೆ ಹೇಳ್ತೀನಿ ನಾನು ಕಷ್ಟಪಟ್ರೆ ಪ್ರತಿಯೊಂದು ಮಾರ್ಗ ಸಾಧ್ಯ ಸರ್ ಸಾಧ್ಯ ಇದ್ರಿ ನೀವ್ ಹೇಳಿದ್ರಿ ನೀವು ಎಜುಕೇಶನ್ ಅಂತ ಹೇಳಿ ಬೆಂಗಳೂರಿಗೆ ಹೋಗಿದ್ರಿ ಬಟ್ ನಿಮ್ದ್ ಇಂಟ್ರೆಸ್ಟ್ ಇದ್ದು ಫಿಲ್ಮ್ ನೀವು ಫಿಲ್ಮ್ ಇಂಡಸ್ಟ್ರಿ ಹೋಗ್ಬೇಕು ಬಟ್ ಸಡನ್ ಆಗಿ ಮನೆಯಾಗ ಗೊತ್ತಾದಾಗ ಅವ್ರ ರಿಯಾಕ್ಷನ್ ಹೆಂಗಿದ್ರಿ ಅಯ್ಯೋ ಸರ್ ಹೇಳೋದ್ ಬೇಡ ಬಿಟ್ರಿ ಅದ್ನೆಲ್ಲ ನಮ್ಮಪ್ಪ ಒಂದ್ ದಿವ್ಸ ಗೊತ್ತಾಗತ್ರಿ ಬಹಳ ಬೇಯ್ತಾರ ಬಟ್ ಅಷ್ಟೊತ್ತ ಒಂದ್ ಚೂರ್ ಎಲ್ಲ ಒಂದ್ ಕಡೆ ಅವ್ರಗ್ ಗೊತ್ತಾಯ್ತು ಏನೋ ಮಾಡತಾನ ಹೇಳಿ ಬೆಂಗ್ಳೂರ್ಗ್ ಬರ್ತಾರ ಬೆಂಗ್ಳೂರ್ ಎಲ್ಲ ಕಾಂಟ್ಯಾಕ್ಟ್ ಮಾಡ್ ಅಂತ ಹೇಳಿ ಸರಿ ಆಯ್ತಪ್ಪ ಇದ್ರೆ ಮಾಡ್ಕೊತ ಹೋಗು ಯಾಕಂದ್ರ ನಂಗ ನಮ್ಮ ಹಿಂದೆ ಹೇಳ್ಬೇಕು ಅನ್ಸ ನಮ್ಮ ಅಪ್ಪರು ಡ್ರಾಮಾ ಮಾಡ್ತಿದ್ರು ಫಸ್ಟ್ ಸೊ ಒಂದ್ ಚೂರ್ ಎಲ್ಲೋ ಒಂದ್ ಬೇಸಿಕಲಿ ಒಂದ್ ಸ್ವಲ್ಪ ಕಲೆ ಇದ್ದ ಫ್ಯಾಮ್ಲಿ ನಮ್ದೆಲ್ಲ ಅಪ್ಪ ಆಗ್ಲಿ ನಮ್ಮ ಅಜ್ಜ ಆಗ್ಲಿ ಎಲ್ಲ ಮಾಡ್ತಿದ್ರ ನಮ್ ಅವರಪ್ಪ ಸೊ ಅವಾಗೆಲ್ಲ ನಮ್ಮಲ್ಲಿ ಯಾವ ನಾಟಕ ಅಂದ್ರೆ ಇತ್ತಲ್ರಿ ಯಾವ್ದಾದ್ರು ನಿಜಗೂ ನೀ ಬೈಲಾಟ್ ಅಂತ ಕೇಳ್ತಾರಲ್ಲ ಆ ಟೈಪ್ ಲ ನಾಟಕ ಮಾಡ್ತಿದ್ರ ಸರ್ ನಮ್ಮ ಅಪ್ಪ ಇವತ್ತಿನವರೆಗೂ ಅದ್ ಕಲಿಯೋದ್ ಬಾಳ ಇಂಟ್ರೆಸ್ಟ್ ಸರಿ ಆಯ್ತು ಇದ್ರೆ ಮಾಡಪ್ಪ ಅಂದ್ರೆ ಸಪೋರ್ಟ್ ಮಾಡಿ ಸರ್ ಎಲ್ಲೂ ನನಗ್ ಪಾಪ ಅವ್ರ ಹಾ ಇಲ್ಲ ನಮ್ ಸುಳಿ ಅಂತ ಇನ್ನೊಂದಿಲ್ಲ ಏನ್ ಮಾಡ್ತಿ ಮಾಡ ಅಂತ ಹೇಳಿ ಸರ್ ಇದ್ ಮಾಡಿದ್ರು ಬಟ್ ಮಿಸ್ಟೇಕ್ಲಿ ಅಂದ್ರೆ ನಮ್ಮ ಅವರ ಹೆಲ್ತ್ ಇಶ್ಯೂ ಆಗಲಿ ಬಂದೆ ಸರ್ ಅದೇನ್ ರೀಸನ್ ಹೇಳ್ಬಾರ್ದು ಬಟ್ ನಮ್ ಬರ್ಬೇಕಾಯ್ತಾನು ಬಂದ್ ಕಡೆ ಎರಡು ಕಡೆ ಬ್ಯಾಲೆನ್ಸ್ ಆಗಲ್ಲ ಸರ್ ಒಂದ್ ಇಲ್ಲಿ ನೋಡ್ಬೇಕು ಒಂದ್ ಹಕ್ಕು ಹೇಳಿ ಅಲ್ಲಿ ಬೆಂಗ್ಳೂರ್ ಹೋದ್ರೆ ಹೆಂಗಿರ್ ಸರ್ ಹೋದ್ರ ಕಡಿಮೆ ಅಂದ್ರೆ ಒಂದ್ ಆರ್ ಆರ್ ಸರ್ ಸ್ಕ್ರಿಪ್ಟ್ ವರ್ಕ್ ಹಿಡ್ಕೊಂಡು ಅಪ್ ಟು ಶೂಟ್ ಹಿಡ್ಕೊಂಡು ಡಬ್ಬಿಂಗ್ ಎಲ್ಲ ರಿಲೀಸ್ವರೆಗೂ ಒಂದ್ ಆರ್ ತಿಂ ಏಳು ತಿಂಗಳ್ ಕೆಲಸ ಇರ್ ಸರ್ ಅಲ್ಲಿ ಸೊ ಅಲ್ಲಿ ಒಂದ್ಸತಿ ಕಮಿಟ್ ಆದ್ರೆ ಅಲ್ಲಿಂದ ಇಲ್ಲಿ ಬರಕ್ ಆಗಲ್ಲ ಸರ್ ಯಾವಾಗ ಎರಡು ತಿಂಗಳು ಒಂದ್ ದಿನ ಎರಡು ದಿನ ಬರಬಹುದು ಬಟ್ ಹಂಗಲ್ಲ ಸರ್ ಹಿಂಗಾಗಿ ನಾ ಇಲ್ಲಿ ಇಲ್ಲಿ ಇರ್ಬೇಕಾಗತ್ತ ಹಿಂಗಾಗಿ ಹಿಂಗಾಗಿತ್ತ ಸರ್ ಅಷ್ಟೇ ನಿಮ್ದ ಡ್ಯಾಡಿ ಅವರ ಏನೋ ಸುಳ್ಳು ಹೇಳಿದ್ರಿ ನೀವ್ರಿ ನೀವ್ ಅಲ್ಲಿ ನಿಮ್ದ ಏನೋ ವರ್ಕ್ ಮಾಡಕೈತ್ರಿ ಬಟ್ ನಿಮಗೆ ಯಾವ್ದಾರ ರಿಗ್ರೆಟ್ ಫೀಲ್ ಕಡೆತೇನ್ರಿ ನಾ ಭಯಂಕರ ಸರ್ ಬಟ್ ಹಂಗಂತ ಹೇಳಿ ನಾನ್ ಮನೆಯಾಗ ಒಬ್ರು ಮುಂದ್ರೆ ಓಪನ್ ಇರ್ಬೇಕಾಯ್ತಲ್ರಿ ನಮ್ಮ ತಮ್ಮ ಅದನ್ ಸರ್ ಸಪೋರ್ಟಿಂಗ್ ಸಿಸ್ಟಮ್ ಸೊ ನಮ್ ತಮ್ಮನ್ಗೆಲ್ಲ ಹೇಳ್ತಿದ್ದೆ ಹೇಳಿ ನಾನು ನಮ್ ತಮ್ಮನ್ ಅಂತಿದ್ದ ನೀ ಅದ್ ಮಾಡ ನಂಗೆ ಗೊತ್ತಿದ್ ಮಾಡಂಗಿಲ್ಲ ಕಲಿಯಂಗಿಲ್ಲ ಅಂತ ಹೇಳಿ ಅವ್ನು ಹೇಳಿ ಅವ್ರ ಅಡ್ಮಿಷನ್ ಕಂತ ಹೋಗಿದ್ದಲ್ಲ ಸರ್ ಅವತ್ತ ಹೇಳಿ ನಾನು ಅವ್ನು ಹಿಂದೂ ಸರ್ ಇಲ್ಲ ಹಿಂಗಿಂಗ್ ಮಾಡತ್ತೆ ಅಂತ ಹೋಗು ಮಾಡ್ಕೋ ಸಕ್ಸ್ ಅಂದ್ರೆ ಒಂದ ದಿವಸಕ್ಕ ಏನೋ ಆಗಂಗಿಲ್ಲ ಒಂದ್ ಏನೋ ಆಗುತ್ತೆ ನನಗೆ ಸೊ ಮಾಡ್ಕೋ ಒಟ್ ಕರೆಕ್ಟ್ ಟೈಮ್ ಮಾಡ್ಕೋ ಇಲ್ಲ ಅಂತ ಹೇಳ್ದ ಆ ತರ ಸರ್ ಮಾಡ್ದೆ ಬಟ್ ಈ ಫೀಲ್ ಒಳಗೆ ಏನಂದ್ರೆ ಸರ್ ರೀಸನ್ ಆಗಬಾರ್ದು ಸರ್ ಯಾವತ್ತು ಇಲ್ಲ ನನಗ ಇದಾಯ್ತು ಪ್ರಾಬ್ಲಮ್ ರೀಸನ್ ಸಂಬಂಧ ಸರ್ ರಿಸಲ್ಟ್ ಅಷ್ಟು ನೋಡ್ತಾರೆ ಜನ ನೀ ಏನ್ ಮಾಡ್ತಿ ಅಷ್ಟ ಮುಖ್ಯ ಐತಿ ಮಾಡಿದೆ ಹಿಂದ್ ಏನ್ ಮಾಡ್ತಿ ಅದ್ ಯಾರು ಸರ್ ಎಜುಕೇಶನ್ ಅಂತೂ ಡ್ರಾಪ್ ಡ್ರಾಪ್ಔಟ್ ಮಾಡಿರಿ ಬಟ್ ಡ್ರಾಪ್ ಔಟ್ ಯಾವತ್ತೂ ಅನ್ಸಿಲ್ಲ ಸರ್ ಯಾಕಂದ್ರೆ ನಾವು ಮಾಡೋ ಕೆಲಸ ನಾವ್ ಯಾವ ಪ್ರೊಫೆಷನ್ ಆಯ್ಕೆ ಮಾಡ್ಕೋತಿರೋ ಸರ್ ಅದ್ರಾಗ ನಾವ್ ಇಷ್ಟಪಟ್ಟಾಗ ಅದು ಸಿಗುತ್ತೆ ನಮ್ಗೆ ಕಷ್ಟಪಟ್ಟು ಪಡ್ಬೇಕು ಸರ್ ಫಸ್ಟ್ ಅದ್ ನಂಗ್ ಎಜುಕೇಶನ್ ಓಕೆ ಬೇಕ ಸರ್ ಜೀವನದಾಗ ಎಜುಕೇಶನ್ ಬೇಕು ಅಟ್ ಲೀಸ್ಟ್ ಒಂದ್ ಎಲ್ಲ ಹೊಂಟಿಗಂತ ಒಂದ್ ಬಸ್ ಓದ್ಬೇಕು ಕಲಿಬೇಕು ಸರ್ ನಾ ಅಷ್ಟೇ ತಿಳ್ಕೊಂಡ್ ಸರ್ ನನ್ಗೆ ಇದಲ್ ಇವತ್ ಬಂದಿರಿ ಏನೋ ಒಂದ್ ನೀವು ಮಾತಾಡತ್ತಿ ಅಂದಾಗ ನಿಮ್ ಜೊತೆ ಏನ್ ಮಾತಾಡಬೇಕು ಅನ್ನೋ ಸೆನ್ಸ್ ಯಾವ್ದೋ ಬೇಕು ಸರ್ ಎಜುಕೇಶನ್ ದಿನ ಅದಕ್ಕ ಕಲ್ತೀನಿ ತಿಳ್ಕೊಂಡಿ ಸರ್ ನನಗೆ ಅದ್ರ ಬಗ್ಗೆ ಪರಕ ಇಲ್ಲ ಸರ್ ಇದುವರೆಗೂ ಇದ್ದವರಿಗೆ ಅನ್ಸಿಲ್ ಸರ್ ಯಾಕಂದ್ರೆ ನಾ ಇನ್ನೂ ಹೇಳ್ತೀನಿ ನನ್ ಫೀಲ್ಡ್ ಇದೆ ಸರ್ ಇದೇನ್ ಮಾಡತ್ತಿಲ್ಲ ಸರ್ ಇದು ಫೀಲ್ ಬಿಟ್ರೆ ಅದ್ ಯಾವ್ದಲ್ಲ ಸರ್ ನಿಮ್ಗೆ ತೃಪ್ತಿ ಐತ್ರಿ ತೃಪ್ತಿ ಸರ್ ಇವತ್ತು ಅದೇ ಹೇಳ್ತೀನಿ ಅಲ್ರಿ ನೋಡಿ ಎಲ್ಲೋ ಆದ್ರೆ ಜನ ಗುರುತ ಹಿಡಿತಾರ ಸ್ವಲ್ಪ ಅಟ್ಲೀಸ್ಟ್ ಅಂತ ದೊಡ್ಡ ವ್ಯಕ್ತಿ ಅಂತ ಅಲ್ಲ ಒಂದ್ ಒಂದ್ ಪಾಯಿಂಟ್ ಒನ್ ಪರ್ಸೆಂಟ್ ಏನೋ ಮಾಡೈತೆ ಅಂತ ತಕ್ಷಣ ಅದಾಗ ನೋಡ್ತಾರೆ ರೋಷನ್ ಬೇಕೇರಿ ಮನ ಹೌದು ಮಾತಾಡ್ಸ್ತಾರ ಸರ್ ಈಗ ಇನ್ನೇನ್ ಬೇಕು ಸರ್ ಇದರ ಯಾವ ಎಂ ಬಿ ಎ ಮಾಡಿ ಯಾವ್ದೋ ಒಂದ್ ಸೇಲ್ಸ್ ಮ್ಯಾನೇಜರ್ ಆಗ್ತೀನಿ ಎಲ್ಲ ಬೇಕಾರೆ ಯಾವ್ದು ಬ್ಯಾಂಕ್ ನಾಗ ಕೆಲಸ ಮಾಡ್ತೀನಿ ಅಲ್ಲಿ ನೋಡ ಅಷ್ಟೇ ಹೈ ಹೈವಲ್ ಸರ್ ಅಂತೀರ ಅಷ್ಟೇ ಬಟ್ ಇಲ್ಲಿ ಅವ್ರ ನಾಲ್ಕು ಜನ ಕೂರ್ತಾ ಇರ್ತಾರೆ ಮಾತಾಡ್ಸ್ತಾರ ಮತ್ತದಂತಿನಲ್ಲಿ ಇದಕ್ಕಿಂತ ಜಾಸ್ತಿ ಏನೇನು ಬೇಕಲ್ಲ ಸರ್ ನಮಗೆ ತೃಪ್ತಿ ಐತ್ರಿ ಆಯ್ತು ಸರ್ ಆಯ್ತು ಸರ್ ಈಗ ಬೇಸಿಕಲಿ ನಾನ್ ನಿಮ್ಮ ಕಡೆಯಿಂದ ತಿಳ್ಕೊಬೇಕಂದ್ರ ನೀವು ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದಿದ್ದೀರಿ ಹೌದು ಸರ್ ಬಟ್ ಫಿಲ್ಮ್ ಇಂಡಸ್ಟ್ರಿ ಮಾಡಿದ ನಂತರ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಿರಿ ಬಟ್ ಅಲ್ಲಿ ಅಲ್ಲಿದಕ್ಕ ಇಲ್ಲಿದಕ್ಕ ನೀವು ಕಂಪೇರ್ ಮಾಡ್ಕೊಂಡು ಹೇಳೋದಾದ್ರೆ ಸರ್ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನಿಮಗೆ ಯೂಟ್ಯೂಬ್ ಅಂದ ತಕ್ಷಣ ಏನಾಗುತ್ತಂದ್ರ ಇದೊಂದು ಪ್ಲಾಟ್ಫಾರ್ಮ್ ಬೇರೆ ಸರ್ ಸಿನಿಮಾ ಅಂದ ತಕ್ಷಣ ಸಿಲ್ವರ್ ಸ್ಕ್ರೀನ್ ದೊಡ್ಡ ಪ್ಲಾಟ್ಫಾರ್ಮ್ ಸರ್ ಸೊ ಸಿನಿಮಾ ಅಂತಂದ್ರೆ ಅದಕ್ಕೊಂದು ಬಜೆಟ್ ಬೇರೆ ಬೇಕಾಗುತ್ತೆ ಸರ್ ಓಕೆ ಸಿನಿಮಾಗ್ ಏನ್ ಬೇಕು ನೀವು ಆಡಿಯನ್ಸ್ ನಲ್ಲಿ ಕರ್ಕೊಂಡು ಹೋಗಬೇಕು ಯೂಟ್ಯೂಬ್ ಹಂಗಲ್ಲ ಕೈಯಾ ಮೊಬೈಲ್ ಇರ್ತಾವ ಸರ್ ಒಂದ್ಸತಿ ಅವ್ರ ಇಂಟ್ರೆಸ್ಟ್ ಅನ್ಸ್ರೆ ನೀವು ಚಲೋ ಮಾಡ್ತಾರಪ್ಪ ಹೆಸರು ಒಂದ್ಸರಿ ಅಲ್ಲೇ ಚೆಕ್ ನೋಡ್ತಾರ ಸರ್ ಇಲ್ಲಿ ನೀವು ಟೈಮ್ ಸಿಗೋದು ನೋಡ್ಕೋಬಹುದು ಸಿನಿಮಾ ಅಂದ ತಕ್ಷಣ ಅವ್ರು ಕೊಟ್ಟು ಟೈಮ್ ಹೋಗ್ಬೇಕಾಗತ್ತ ಸರ್ ಓಕೆ ಆಮೇಲೆ ಸಿನಿಮಾಗಳು ಕೆಟ್ಟದ ಅಂತ ಕೇಳ್ತಾರೆ ಸಿನಿಮಾಗೂ ಅದಕ್ಕೊಂದು ಯಾವ ಸರ್ ಸದ್ಯ ಸದಿ ನೋಡಿದ ಯಾವ್ದೋ ಸೋ ಫ್ರಮ್ ಸೋ ಯಾವ್ದೋ ಆಗತ್ತಂದ್ರೆ ಸೊ ಚಲೋ ಕಂಟೆಂಟ್ ಕೊಟ್ಟಾಗ ಜನ ನೋಡಿ ನೋಡ್ತಾರ ಸೊ ಸಿನಿಮಾ ಅಂತ ಪ್ರತಿಯೊಬ್ ಮಾಡಕ್ಕಾಗಲ್ಲ ಸರ್ ಯಾವ್ದು ಅದಕ್ಕಂತ ಹೇಳಿ ಒಬ್ರು ಆರ್ಟಿಸ್ಟ್ ಇರ್ತಾರೆ ರೆಕನೈಸ್ ಆರ್ಟಿಸ್ಟ್ ಬೇಕಾಗ್ತಾರೆ ಹೀರೋ ಹೀರೋಯಿನ್ ಬೇಕಾಗ್ತಾರೆ ಇಲ್ಲ ಹಂಗಲ್ಲ ಸರ್ ನಾವು ಈಗ ನೋಡ್ ನಾನು ಹೀರೋ ಇನ್ ಯಾರೊಂದು ತರತಿ ನಾನು ಹೀರೋಯ್ನ್ ನಾನು ಸಿನಿಮಾ ಮಾಡ್ತೇನೆ ಜನ ಒಬ್ಬ ರೀ ಬಟ್ ಇಲ್ಲಿ ನಾನು ಯೂಟ್ಯೂಬ್ ನಾನು ಹೀರೋ ರೀ ನಾನಾ ಓನರ ನಾನಾ ಪ್ರೊಡ್ಯೂಸರ್ ಹಂಗಲ್ಲ ಒಬ್ಬ ಪ್ರೊಡ್ಯೂಸರ್ ನೋಡ್ಕೋಬೇಕು ಡಿಸ್ಟ್ರಿಬ್ಯೂಟರ್ ಬೇಕು ಆರ್ಟಿಸ್ಟ್ ಬೇಕು ಎಡಿಟರ್ ಬೇಕು ಅಂತ ಎಲ್ಲಾ ಹಿಡ್ಕೊಂಡು ಮಾಡಿ ಲಾಸ್ಟ್ ಹೋಗಿ ಸಿನಿಮಾ ನಿಲ್ಸ್ಬೇಕು ಸರ್ ಎಲ್ದೋ ಬಿಡೋದು ಸೆಕೆಂಡ್ರಿ ಮಾಡೋ ಕೆಲಸ ನಾವು ಮಾಡ್ಬೇಕು ಸರ್ ಇಲ್ಲ ಹಂಗಲ್ಲ ನಮ್ ಇನ್ವೆಸ್ಟ್ಮೆಂಟ್ ಕಡಿಮೆ ಇರತ್ತೆ ಸರ್ ಒಂದ್ ಸಿಂಪಲ್ ಎಕ್ಸಾಂಪಲ್ ಹತ್ತಿ ಸರ್ ನಿಮಗೆ ಸಿನಿಮಾ ಇದಕ್ಕೆ ಏನ್ ಡಿಫ್ರೆನ್ಸ್ ಅಂದ್ರೆ ನಾವು ಹುಡ್ಸಿದ ಮಕ್ಕಳಿಗೆ ಹತ್ತು ರೂಪಾಯಿ ನಾವ್ ನೋಡ್ತೀವಿ ಸರ್ ನಮ್ಮನ್ನ ಆಗ್ಬೇಕಂದ್ರ ಸರ್ ಒಬ್ಬ ಪ್ರೊಡ್ಯೂಸರ್ ಸೊ ಇಲ್ಲಿ ಹಂಗಲ್ಲ ಯಾವಪ್ಪ ಅಮೌಂಟ್ ಎಷ್ಟೊಂದ್ ಐತಿ ಒಂದ್ ಸಿಂಪಲ್ ಒಂದ್ ಮೊಬೈಲ್ ತಗೊಂಡ್ ಶೂಟ್ ಮಾಡಬಹುದು ಯಾರೊಬ್ಬರು ಆರ್ಟಿಸ್ಟ್ ಇರ್ತಾರ ಅವ್ರಿಗೆ ಏನ್ ಬೇಕ ಈ ಕಾಲ ಬಿದ್ದು ಬೇಡ್ಕೊಂಡು ಕಡಿಮೆ ಪೇಮೆಂಟ್ ತಗೋತಿವಿ ಹಾಕ್ತಿವಿ ಅಂದ್ರೆ ಸಿನಿಮಾ ಕಂಪೇರ್ ಮಾಡಿದ್ರೆ ಯೂಟ್ಯೂಬ್ ಬಾಳ್ ಬೆಟರ್ ಬೆಟರ್ ಸರ್ ಬೆಟರ್ ಅಂದ್ರೆ ಅದಕ್ ಆಡಿಯನ್ಸ್ ಎಲ್ಲಾ ಬೇರೆ ಸರ್ ಡಿಫ್ರೆನ್ಸ್ ಇರುತ್ತೆ ಅದಕ್ಕಂತ ಹೇಳಿ ನೋಡಿ ಶಿವಣ್ಣ ಸರ್ ಸಿನಿಮಾ ಮಾಡ್ತಾರೆ ಅವ್ರು ಯೂಟ್ಯೂಬ್ ಬರಕಾಗಲ್ಲ ಸರ್ ಇಲ್ಲ ನಮ್ಮ ಇಲ್ಲಿ ಇದಾರೆ ಸರ್ ಎಷ್ಟೋ ಜನ ಆರ್ಟಿಸ್ಟ್ಗಳು ಥಿಯೇಟರ್ ಸರ್ ಹಂಗ ಹೇಳಿ ಅವ್ರು ಟ್ರೈ ಮಾಡ್ತಾರ ಮಾಡ್ ಬೇಡ ಅಂತಲ್ಲ ಅದೊಂದ್ ಐತಿ ಮಾಡತ್ತಾರ ಸರ್ ಬಹಳ ಖುಷಿ ಐತಿ ಜನ ಮುಂಚೊಂದು ಕಾಲೇಜ್ ಸರ್ ಯಾವಾಗ ಹೆಂಗಂತಂದ್ರ ಬರೀ ಉತ್ತರ ಕದ ಸಿನಿಮಾ ಅಂದ ತಕ್ಷಣ ಬೆಂಗಳೂರು ಮೈಸೂರು ಮಂಡ್ಯ ಬೇರೆ ಬೇರೋದ್ ಸರ್ ಸೊ ಪ್ರತಿ ಒಂದು ಹೆಚ್ಚು ಕಡೆ ಹದಿನೈದು ಸತಿ ರೆವಲ್ಯೂಷನ್ ಚೇಂಜ್ ಆಗುತ್ತೆ ಅವಾಗ ಮಂಡ್ಯ ಮೈಸೂರು ಆಮೇಲೆ ಮಂಗಳೂರು ಬಂದ್ ಸರ್ ಮನೆಯ ಇವರು ರಾಜ ಶೆಟ್ಟರ್ ಹೇಳ್ಯಾರ ಮುಂದ್ ಒಂದಿನ ಉತ್ತರ ಕರ್ನಾಟಕದವರು ಒಂದ್ ದಿನ ಮೀರಿತಾರ ಅಂತೇಳಿ ಈಗ ಸದ್ಯ ಸ್ಟಾರ್ಟ್ ಮಾಡ್ಯಾರ ಸರ್ ನಮ್ಮ ಮಲ್ಲು ಜಮಖಂಡಿ ಅವರು ಮಾಡ್ಯಾರ ಸರ್ ಅವ್ರು ಫಸ್ಟ್ ಮಾಡತ್ತಾರ ಆಮೇಲೆ ಮಲ್ಯಾಸರು ಏನೋ ಪ್ರಯತ್ನ ಮಾಡತ್ತಾರ ಹಿಂಗ ಜನ ಮಾಡ್ತಾರ ಅದೇ ರಾಜಲ್ರಿ ನಾನ್ ಆ ಟೈಮ್ ಕೆಲಸ ಸರ್ ಮಾಡ್ ಒಂದು ನಂಬರ್ ಸಿಗ ಕಷ್ಟ ಮ್ಯಾನೇಜರ್ ನಮ್ದು ಎಷ್ಟ್ ನಾವ್ ಕಾರಣ ಯೂಟೂಬ್ ಸರ್ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಇಂದ ನಮ್ ಇವತ್ತು ಒಂದ್ ಏನೋ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ನಾವು ಹೋದಾಗ ರಿಲೀಸ್ ಆಗ ಆಯ್ತು ಪ್ರಮೋಷನ್ ಅಂತ ಹೇಳಿ ಮಾಡ್ತಾರಲ್ರಿ ಅವಾಗ ನೋಡ್ರಿ ನಮ್ಮನ್ನ ಅವ್ರು ಹೆಂಗ್ ಬಳಸ್ಕೋತಾರ ಅಂದ್ರ ಒಂದ್ ಪ್ರಮೋಷನ್ ಬಳಸ್ಕೋತಾರ ಸೊ ಅದ ಮುಂದೊಂದು ಸ್ಟಾಪ್ ಆಗಿ ಏನ್ ಆಗ್ಬೇಕಂದ್ರ ನಾವ್ ಸ್ಟಾರ್ ಆಗ ಹಾ ಓಕೆ ಒಂದು ಸಿನಿಮಾ ಅನೌನ್ಸ್ ಮಾಡ್ಯಾರಪ್ಪ ಅಂತ ತಕ್ಷಣ ಉತ್ತರ ಕನ್ನಡ ನೋಡ್ಬೇಕು ಏನ್ ಮಾಡ್ಯಾರ ಏನ್ ಹೆಂಗ್ ಅವ್ರ ವಿಚಾರ ಮಾಡ್ಬೇಕು ಸರ್ ಇವತ್ ನಾವ್ ಮಂಗ್ಳೂರು ಒಂದ್ ಕಾಂತಾರ ಸಿನಿಮಾ ನೋಡ್ತೇವೆ ಮಂಗ್ಳೂರ್ ಬೆಸ್ಟ್ ಆಯ್ತು ಸೊ ಮುಂದೆ ನಮ್ ಉತ್ತರ ಕನ್ನಡ ನಾವು ಮಾಡುವ ನಮ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಂಡು ನಾವ್ ಮಾಡ್ಕೊಂಡು ಬರೀ ಬೈಗಳು ಕಟ್ಟೆ ಸಿಂಗ್ ಆಗ್ಬಾರ್ದು ನಾವ್ ಟ್ಯಾಲೆಂಟ್ ತೋರಿಸಿ ಐತ್ ಸ ಮತ್ತ್ ಇವತ್ ಏನೋ ಒಂದ್ ಇಂಡಸ್ಟ್ರಿ ಇಂಡಸ್ಟ್ರಿ ಬದಕದ ಕಾರಣ ಅಂದ್ರೆ ನಾವೇವಸರ ಈಗ ರಾಜೀವ್ ಕುಮಾರ್ ಸರ್ ಯಾರ ಇವತ್ತು ಉತ್ತರ ಕರ್ನಾಟಕ ಜನ ನಮ್ಮನ್ನು ಇವತ್ತಿನವರೆಗೂ ಅವ್ರ ಅವ್ರ ಕೊಟ್ಟ ಒಂದು ಭಿಕ್ಷೆ ನಾವು ಒದಕಂತ ಇನ್ನು ಇನ್ನೂ ತೆಗೆ ಹೇಳ್ತಾರೆ ಸರ್ ಅವ್ರಿಗೆ ಅವ್ರ ಅಷ್ಟಲ್ಲಿ ಇನ್ನೂ ಎಲ್ಲ ಪ್ರತಿಭಾ ಅಟ್ಟಿಸ್ ಹೇಳ್ತಾರೆ ಸರ್ ನೋಡಿ ಒಂದ್ ಯಾವ್ದೋ ಇವೆಂಟ್ ಒಂದ್ ಸಿನಿಮಾ ಮಾಡಿದ್ರು ಹುಬ್ಬಳ್ಳಿ ಬಂದ್ ರಿಲೀಸ್ ಮಾಡ್ತಾರೆ ಸರ್ ಯಾವ್ದೋ ಆಡಿಯೋ ರಿಲೀಸ್ ಮಾಡ್ತಾರೆ ಏನೋ ಫಂಕ್ಷನ್ ಮಾಡ್ತಾರೆ ಯಾಕಂದ್ರ ಜನ ಅಷ್ಟು ಕ್ರೇಜ್ ಅವ್ರ ಸರ್ ನಾವು ಉತ್ತರ ಕನ್ನಡದವ್ರ ಸರ್ ಈಗ ನೀವು ಬಂದ್ಬಿಟ್ಟನ ಈಗ ನಿಮ್ದು ಬೇಸಿಕಲಿ ನೀವು ಫಿಲ್ಮ್ ಇಂಡಸ್ಟ್ರಿಗೆ ಏನು ಹೋಗ್ತಿದ್ರಲ್ಲ ಅದನ್ನೆಲ್ಲ ಈ ಯೂಟ್ಯೂಬ್ ವಿಡಿಯೋಗಳೆಲ್ಲ ನೋಡೇನ ಅನ್ನ ನೀವು ಫಿಲ್ಮ್ ನಾವು ಬಂಡವಾಳ ಹಾಕಬಹುದಪ್ಪ ತೆಗಿಬಹುದಪ್ಪ ಅಂತ ಅನಿಸ್ತದ ನಿಮ್ಗೆ ಒಂದ್ ಸತಿ ಅನ್ಸುತ್ತ ಯಾಕಂದ್ರೆ ಸರ್ ನಾವು ನಮ್ಮನ್ ನೋಡ್ತಾರ ಜನ ಅಂತ ನಾವ್ ಅನ್ಕೊಂಡಿರ್ತೀವಿ ಉತ್ತರ ಕನ್ನಡ ಜನ ಬಿಡಲ್ಲ ಕೈ ಹೋಗ್ಬೋದು ಇಟ್ಕೋತಾರ ಸರ್ ಬಟ್ ಏನಾಗುತ್ತ ಅಂದ್ರೆ ಅದಕ್ಕೊಂದ್ ಏನಂತಾರ ಅದಕ್ಕೆ ನಾವು ಯೂಟ್ಯೂಬ್ ದಾಗ ಆಕ್ಟ್ ಮಾಡಿದ ತಕ್ಷಣ ಸಿನಿಮಾದಾಗ ಒಪ್ಪತಾರ ಅಂತ ಅನ್ಕೋಬಾರ ಸರ್ ಪ್ರಯತ್ನ ಮಾಡಬಹುದು ಚಲೋ ಕಂಟೆಂಟ್ ಕೊಟ್ರೂ ನೋಡ್ತಾರ ಜನ ಸೊ ಈಗ ಹೆಂಗಿರುತ್ತ ಸರ್ ಮಾರ್ಕೆಟಿಂಗ್ ಅಂತ ಒಂದ್ ಬರುತ್ತೆ ಸರ್ ಮಾರ್ಕೆಟಿಂಗ್ ಒಂದ್ ಸಿನಿಮಾ ಮಾಡಿದ ತಕ್ಷಣ ಅದನ್ನ ಥಿಯೇಟರ್ ತರಬೇಕು ಸರ್ ಸಿನಿಮಾ ಮಾಡ ದೊಡ್ಡ ವಿಷಯ ಅಲ್ಲ ಇವಾಗ ನೀವು ನಾವ್ ಏನು ಸಾಲ ಸಿನಿಮಾ ಮಾಡ್ತೀವಿ ಮಾಡಿದ ಸಿನಿಮಾನ ಹೊರಗ್ ತರಬೇಕಲ್ರಿ ಸರ್ ಥಿಯೇಟರ್ ಹಾಕ್ಬೇಕು ಥಿಯೇಟರ್ ಹಾಕ್ಬೇಕಾದ್ರೆ ಬಿಸ್ನೆಸ್ ಬೇಕು ಸರ್ ಮೇನ್ ಈಗ ಹೊಸೂರು ಸಿನಿಮಾ ಅಂದ ತಕ್ಷಣ ಯಾರು ಡಿಸ್ಟ್ರಿಬ್ಯೂಷನ್ ಬರಾಮ ಸರ್ ಹೊರಗ ಡಿಸ್ಟ್ರಿಬ್ಯೂಟಿವ್ ಎಲ್ಲ ಹೆಂಗಿರ್ತಾರ ಅಂದ್ರೆ ಅವ್ರದೊಂದು ಇದನ್ನ ಬೇರೆ ಇದ್ ನಂದ್ ಕ್ವಶನ್ ಪರ್ಸನಲ್ ಇದೆ ಈಗ ಬೇಸಿಕಲಿ ಏನ ಒಂದ್ ಸಣ್ಣ ಸಿನಿಮಾ ನಾ ಮಾಡ್ಬೇಕಂದ್ರ ಎಷ್ಟ್ ಬಂಡವಾಳ ಹಾಕಬೇಕು ಮತ್ ಆ ಬಂಡವಾಳ ಹಾಕಿ ಒಂದನ್ನ ನಾ ಥಿಯೇಟರ್ ಗಳು ಕೊಡ್ಬೇಕಂದ್ರ ಅಲ್ಲಿ ಎಷ್ಟೆಷ್ಟ್ ನಂದ್ ಖರ್ಚ ಆಗ್ತದೆ ಅದೆಲ್ಲ ಹೆಂಗ್ ಫಸ್ಟ್ ನಿಮ್ಗ ನಿಮ್ಮ ಬಂಡವಾಳ ಅಲ್ರಿ ನಿಮ್ ಬಂಡವಾಳ ನಿಮ್ ಕತಿ ಮೇಲೆ ಡಿಪೆಂಡ್ ಆಗ್ತದೆ ಸ್ಕ್ರೀನ್ ಪ್ಲೇ ನಿಮ್ ಸ್ಟೋರಿ ಮೇಲೆ ಓಕೆ ಯಾವ ಸಿಂಪಲ್ ಸ್ಟೋರಿ ಮಾಡಿ ಒಂದ್ ಸಿಂಪಲ್ ಬಟ್ ಆಸ್ ಅ ನನ್ನ ಮೈಂಡ್ ತಕ್ಕಂಗೆ ನಾವ್ ಒಂದ್ ಕೆಲವೊಂದಿಷ್ಟು ಈಗ ನಾರ್ಮಲ್ ಮೂವಿಗಳು ಟೈಪ್ ಒಂದ್ ಹೊಸ ಮೂವಿ ಮಾಡಕ್ ಅಂತ ನನ್ನ ಆ ಮೂವಿಗೆ ನನ್ನ ಎಷ್ಟ್ ಬಂಡವಾಳ ಹಾಕಿ ನಾವು ಮೂವಿ ತೆಗಿಬಹುದು ಸರ್ ಅದ ಹೇಳ್ತೀನಲ್ರಿ ನಿಮಗ ಸಿನಿಮಾ ಅಂತ ಬಂದಾಗ ಪ್ಲಾಟ್ಫಾರ್ಮ್ ಹೆಂಗ್ ಇರುತ್ತೆ ಅಂದ್ರೆ ನಿಮ್ಗೆ ಈಗ ಡಿಸ್ಟ್ರಿಬ್ಯೂಟ್ ಈಗ ನೀವು ಇನ್ನು ಅಂತ ಸಿಂಪಲ್ ಅಂತ ಓಕೆ ಒಂದ್ ಯಾವ್ದೋ ಸಣ್ಣ ಕಥೆ ಮಾಡಿದ್ರೆ ಒಂದ್ ಹಳ್ಳಿಯ ನೋಡಿದ್ರೆ ಕತೆ ಇಷ್ಟವರೆಗೂ ನಿಮ್ ನಿಮ್ಗೆ ಅಂಡರ್ಸ್ಟ್ಯಾಂಡ್ ನಿಮ್ಗೆ ಆರ್ಟಿಸ್ಟ್ ಸಿಕ್ಕಾರ ಹೊಸ ಏನೋ ಮಾಡಿರಿ ಸಿನಿಮಾ ಮಾಡಿರಿ ಶೂಟ್ ಮಾಡಿರಿ ರೆಡಿ ಮಾಡಿರಿ ಆದ್ರೆ ಸಿನಿಮಾ ಬಿಸ್ನೆಸ್ ಮಾಡ್ಬೇಕಂದ್ರೆ ಥಿಯೇಟರ್ ರೆಂಟ್ ಕೊಡ್ಬೇಕು ಸರ್ ನೀವು ಥಿಯೇಟರ್ ಬಾಡಿಗೆ ಕೊಡ್ಬೇಕು ನೀವು ಡೈಲಿ ಅಂದ್ರೆ ವೀಕ್ಲಿ ಇರುತ್ತೆ ಸರ್ ಅದ ಸೊ ಈಗ ಮೈನ್ ಥಿಯೇಟರ್ ಅಂದ್ರ ನಾವು ಹೆಂಗ ನಮ್ಮಲ್ಲಿ ಅಂದ್ರೆ ಬೆಂಗ್ಳೂರ್ ಮೇನ್ ಥಿಯೇಟರ್ ಕಪಾಲಿ ಅನ್ಕೊ ಕಪಾಲಿ ನಾವು ಅವ್ರು ವರ್ಕ್ ಮಾಡ್ಬೇಕು ವಾರಕ್ಕೆ ಬಾಡಿಗೆ ಲಕ್ಷರ ಅದನ್ನ ಡಿಸ್ಟ್ರಿ ಯಾರು ಪ್ರೊಡ್ಯೂಸರ್ ಕಟ್ಬೇಕು ಅದನ್ನ ಅಲ್ಲಿ ಏನ್ ಕಲೆಕ್ಷನ್ ಆಗತ್ತಲ್ಲ ಅದ್ ನಿಮಗ್ ಬರುತ್ತದು ಅವ್ರಿಗೆ ರೆಂಟ್ ಕೊಟ್ಟರೆ ಅಷ್ಟ ಸೊ ಅಟ್ ಲೀಸ್ಟ್ ನೀವು ಮಾಡಿದ ಸಿನಿಮಾ ನಮ್ ಉತ್ತರ ಕನ್ನಡದಾಗ ಬಿಡ್ತಿರಪ್ಪ ಅಂತ ಅಂದಾಗ ಜಿಲ್ಲಾ ಡಿಸ್ಟ್ರಿಕ್ಟ್ ವೈಸ್ ಹೋದ್ರು ದಾಗ ಒಂದೊಂದ್ ಥಿಯೇಟರ್ ಲೀಸ್ ಮಾಡ ಈಗ ಸದ್ಯಕ್ಕೆ ಎಕ್ಸಾಂಪಲ್ ಚಿತ್ರಾಟಾಗಿ ಬೆಳಗಾವಿ ಎಷ್ಟಾಯ್ತಿಪ ಒಂದ್ ಐದ್ ಲಕ್ಷ ಬರ್ಕತಿ ವಾರಕ್ಕದ ಅನ್ಕೊಂತೀರ ಗೊತ್ತಿಲ್ಲ ಐದ್ ಲಕ್ಷ ರೂಪಾಯಿ ನೀವು ರೆಂಟ್ ಕಟ್ಟಬೇಕು ಅದಕ್ಕೆ ಅಡ್ವಾನ್ಸ್ ಒಂದ್ ವಾರದ ಅಲ್ಲಿ ನಿಮ್ದು ಒಂದು ವಾರ ಸಿನಿಮಾ ಓದ್ಮಕ್ ನಿಮ್ ಎಷ್ಟು ಕಲೆಕ್ಷನ್ ಆಗತ್ತ ನಿಮ್ಗೆ ಸಿಗುತ್ತೆ ಸರ್ ಸೊ ಹಿಂಗ ಒಂದ್ ತೇಟ್ರ ಐದ್ ಲಕ್ಷ ಸರಿ ಎಕ್ಸಾಂಪಲ್ ಒಂದ್ ಥಿಯೇಟರ್ ತೇಟ್ರಕ್ ರಿಲೀಸ್ ಎಷ್ಟು ಆತ್ ಸರ್ ವಾರ್ಟ್ ಐವತ್ ಲಕ್ಷ್ರೆ ಒಂದ್ ವಾರಕ್ಕೆ ನಿಷ್ ಮಾಡ್ ಸರ್ ನೀವು ಫಿಲಂ ಮಾಡೋದಕ್ಕಿಂತ ಅದೇ ಫಿಲಮ್ ಮಾಡೋದ್ ದೊಡ್ಡ ವಿಷಯ ಅಲ್ರಿ ಸರ್ ಯಾರು ಕೈ ಬರ್ತೀವಿ ನಾ ಮಾಡ್ ಬಂದ್ ಆಕ್ಟ್ ಮಾಡಪ್ಪ ಅಂತ ಹೇಳ್ತೀವಿ ಏನೋ ಮಾಡ್ತಿವಿ ಸಿನಿಮಾ ರೆಡಿ ಮಾಡಿರ್ತೀವಿ ಆ ಸಿನಿಮಾ ಏನ್ ಹೊರಗ್ ತರಬೇಕಲ್ ತರ್ಲಿಲ್ಲ ಸಿನಿಮಾ ಇಲ್ಲ ಯಾರಿಗೂ ಇವತ್ತಿನ ಸರ್ ಕಡಿಮೆ ಒಂದು ಇಂಡಸ್ಟ್ರಿ ಒಳಗ್ ಒಂದ್ ಒಂದ್ ಸಾವಿರ ಸಿಮಾ ಆಗ್ತವ ರೆಡಿ ಆಗ್ತವ್ ಬಟ್ ಕಲವೊಂದಷ್ಟ ಹೊರಗ್ ಬರ್ತವ್ ಸರ್ ಬಾಯ್ ಬಾಳಿ ಸರ್ ಅಂತ ಬಾ ಅಂದ್ರೆ ಬಾಳವ್ರು ಬಟ್ ನಮ್ಮ ವಾರಕ್ಕವರ ರೆಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ ಮಾಡಿ ಅದು ಡಿಪೆಂಡ್ ಅಪ್ ನಿಮ್ ಮ್ಯಾಗ್ ಸರ್ ಲಮ್ಸಮ್ ಇರುತ್ತಿಲ್ಲ ಸಿಕ್ಸ್ಟಿ ಫೋರ್ಟಿ ಸೊ ಒಂದು ಅಮೌಂಟ್ ಒಂದ್ ಸೇರ್ ಇಷ್ಟ ಮಾತಾಡಿರ್ತಾರೆ ಸಿಕ್ಸ್ಟಿ ಪರ್ಸೆಂಟ್ ನಿಮಗ ಫಾರ್ಟಿ ಪರ್ಸೆಂಟ್ ಅವರಿಗೆ ಹಿಂಗಿರುತ್ತೆ ಸರ್ ಬಟ್ ಅದ್ರಾಗ ನಮ್ಮ ಹೊಸಬ್ರೆ ಡಿಸ್ಟ್ರಿಬ್ಯೂಷನ್ ಮಾಡಕ್ ಹೋದ್ರೆ ಸರ್ ಕರೆಕ್ಟ್ ಆಗಿ ಅಂದ್ರೆ ನೋಡ್ಕೊಂಡ್ ಮಾಡ್ಬೇಕು ಯಾಕಂದ್ರೆ ಬಹಳ ಜನ ಬಹಳ ಜನ ಮೋಸ ಮಾಡ್ತಾರೆ ಸರ್ ಅದ ನಿಮ್ಗೆ ತಿಳ್ಕೊಬೇಕು ಈಗನ ಫಿಲ್ಮ್ ಒಳಗ ಅವ್ರದ್ದು ಯಾರ ಫಿಲ್ಮ್ ಯಾರ ಇರ್ತೈತಿ ಅವ್ರ ಥಿಯೇಟರ್ ಇಷ್ಟ ಅಂತ ಫಿಕ್ಸ್ ಮಾಡಿದ್ರುನು ಬಟ್ ಈಗ ಕೂಗ್ ಏನ್ ಕೇಳಿ ಬರತ್ತದ ನಮ್ಮ ಕನ್ನಡ ಫಿಲ್ಮ್ ಗೆ ಮಾನ್ಯತೆ ಕೊಡಂಗಿಲ್ಲ ದೊಡ್ಡ ದೊಡ್ಡ ಹಿಂದಿ ಫಿಲ್ಮ್ ಆಗಲಿ ತಮಿಳ್ ಫಿಲ್ಮ್ ತಂದ್ ಹಾಕ್ತಾರಂತ ಬಟ್ ಇವರು ಇಷ್ಟ ರೇಟ್ ಫಿಕ್ಸ್ ಮಾಡಿದ ನಂತರ ಕನ್ನಡ ಫಿಲ್ಮ್ ದವರು ಕೊಡಾಕ ಒಪ್ಕೊಂಡ್ ಬಳಕು ಯಾಕನ್ನ ಥಿಯೇಟರ್ ದ್ರು ಮಾಡ್ತಾರೆ ನೋಡ್ರಿ ಈಗ ನಾನು ಒಂದು ಯಾವ್ದೋ ಇಲ್ಲ ಫಾರ್ ಎಕ್ಸಾಂಪಲ್ ಲಾಸ್ಟ್ ಟೈಮ್ ಮಹದೇವ ನಮ್ಮ ಪ್ರಭಾಕರ್ ಅವ್ರ ಏನ್ ಅಲಿಗೇಶನ್ ಮಾಡಿರಂದ್ರೆ ನಂದ ಥಿಯೇಟರ್ ದಿನ ಸಿನಿಮಾ ಯಾಕೆ ನೀವು

ಅದು ಹೆಂಗಾಗತ್ತಂದ್ರ ಈಗ ಸುನಾಮಿ ಬರತ್ತ ತಕ್ಷಣ ಒಂದ್ ಏನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರ ಅದೇನಂತಲ್ಲ ಬಿಸೋದನ್ನ ತಪ್ಸ್ಕೊಂಡ್ ಸಾವಿರ ವರ್ಷ ಅಂತ ಹೇಳಿ ದೊಡ್ಡ ಸಿನಿಮಾ ಬರೋ ಒಂದ್ ಚೂರ್ ನಾವ್ ಹಿಂದೆ ಬರ್ಬೇಕು ಅಲ್ಲ ಮುಂದರಿ ಹೋಗಬೇಕು ಸರ್ ಇಲ್ಲ ನನ್ ಕಂಟೆಂಟ್ ಮ್ಯಾನ್ ನಂಗ್ ಕೆಪಾಸಿಟಿ ನಂಗ್ ಗೊತ್ತು ಅಂತ ಮಾಡಕ್ ಹೋದ್ರಿ ಸರ ಅವಾಗ ಹೊರತಾ ತಿನ್ಬೇಕಿದ್ದಾಗತ್ತೆ ನಾನು ಎಕ್ಸ್ಪೀರಿಯನ್ಸ್ ಒಂದ್ ಸಿನಿಮಾ ಬಿತ್ತಿನ ಒಂದ್ ಸಿನಿಮಾ ಮಾಡಿದೆ ಆ ಟೈಮ್ ದಾಗ ಒಂದ್ ರಾಂಗ್ ರಿಲೀಸ್ ಒಂದು ನಾವ್ ಮಾಡ್ಬಾರ್ದು ಮಾಡಿದ್ ನಮ್ ಡೈರೆಕ್ಟರ್ ಮಾಡಿದ್ರ ಅದನ್ನ ಸೊ ಹೊಡ್ತಾ ಹೊರತಾತಿ ಸೊ ನಿಮ್ಗೆ ಅದ ದಾಗ ಯಾಕಂದ್ರ ಅಲ್ಲಿ ಒಂದ್ ಪ್ರೆಷರ್ ಬರುತ್ತೆ ಇಲ್ಲ ಸಿನಿಮಾ ತೆಗೀಬೇಕು ನೀನು ಹಾಕ್ಬೇಕು ಯಾವ್ದು ಯಾಕಂದ್ರೆ ಡಿಸ್ಟ್ರಿಬ್ಯೂಷನ್ ಇರುತ್ತಲ್ಲ ಸರ್ ಈಗ ಒಂದ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ದೊಡ್ಡ ಸ್ಟಾರ್ ಸಿನಿಮಾ ಎಕ್ಸ್ಪಜೆಟ್ ಯಾರೋ ಅವರ ತಗೋತಾರೆ ಸರ್ ಪ್ರೊಡ್ಯೂಸರ್ ಸಂಬಂಧ ಬರಲ್ಲ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ ಬರ್ತಾರ ಎಟ್ ಹತ್ತು ಕೋಟಿ ಬೇಕು ತುಂಬ ನಾನು ಹೋಗಿಡ್ಬೇಕು ಸಿನಿಮಾ ರೈಟ್ಸ್ ಥಿಯೇಟರ್ ಕಟ್ಬೋದು ಸರ್ ಅವ್ರ ಕೊಡ್ತಾರೆ ಸಿನಿಮಾ ಏನು ರಿಲೀಸ್ ಎಲ್ಲೋ ಇರುತ್ತೆ ಒಂದ್ ವರ್ಷ ಬಿಟ್ಟಿರತ್ತ ಅವಾಗ ಬಂದ್ ಅಡ್ವಾನ್ಸ್ ಕೊಟ್ಟಿತ್ತು ಸರ್ ಅದ ಸ್ಟಾರ್ಟಮ್ ಸರ್ ಬಟ್ ಇಂತವ್ರ ಮಧ್ಯಾಹ್ನ ಹೋಗಬೇಕು ಸರ್ ನಾವು ಕ್ಲಿಕ್ ಆಗಬೇಕಂದ್ರೆ ಒಂದ್ ಹೊಳೆ ಹೊಸ ಕಂಟೆಂಟ್ ತರಬೇಕು ಸರ್ ದೊಡ್ಡವ್ರ ಸಿನಿಮಾ ಸಿನಿಮಾನ ಕ್ಲಿಕ್ ಆಗಿಲ್ಲ ಅಂತ ಅನ್ಕೊಂಡ್ ಮನೆಯಾಗ್ ಕೂತ್ರೆ ಮನೆಯ ಟ್ಯಾಲೆಂಟ್ ಏನೈತೆ ಸರ್ ಎಕ್ಸಾಂಪಲ್ ಈಗ ನೋಡಿ ರೀಸೆಂಟ್ ಆಗಿ ನಿಮಗೆ ಅವಾಗೂ ಆಡಿಯನ್ಸ್ ಹೆಂಗಿತ್ತು ಒಂದ್ ವರ್ಗಿಂಗ್ರೆ ಬರೀ ಹೆಂಗಿಲ್ಲ ದೊಡ್ಡ ದೊಡ್ಡ ಸ್ಟಾರ್ ಅಷ್ಟ ನೋಡ್ಬೇಕು ನಾವು ಅವ್ರ ಫ್ಯಾನ್ ಈಗ ಹಂಗಿಲ್ಲ ಸರ್ ಹೊಸ ಕಂಟೆಂಟ್ ಇವಾಗ ಮನೆ ಸೋ ಫ್ರಮ್ ಸೋ ನೋಡಿರಲ್ಲ ರಾಜ್ವಿ ಶೆಟ್ಟಿ ಅವ್ರು ಬಿಟ್ರೆ ಅದ್ರಾಗ ಜಾಸ್ತಿ ಕಾಂತಾರ ಟೀಮರ್ ಆಕ್ಸ್ ಆಲ್ಮೋಸ್ಟ್ ಅಲ್ಲ ಎಲ್ಲ ಹೊಸ ಟಿಮ ನಮ್ ಉತ್ತರ ಯಾರು ಸಂಬಂಧ ಇಲ್ಲ ಇವತ್ತು ಸಿನಿಮಾ ಹೆಂಗ್ ಓಡೋದ್ ನೋಡ್ರಿ ಸರ್ ಯಾವದ ಪ್ರಮೋಷನ್ ಇಲ್ಲ ಏನಿಲ್ಲ ಬಟ್ ಅವತ್ ನಾನು ಅನ್ನು ನೋಡಿಸ್ರ ಅದು ನೋಡ್ ಗೊತ್ತಾಗತ್ ನನಗ ಮನುಷ್ಯಾಗ ಕಲೆ ಕಲೆಗ ಸೌಂದರ್ಯ ಮುಖ್ಯ ಅಲ್ರಿ ಸರ್ ಮೇನ್ ಟ್ಯಾಲೆಂಟ್ ಬೇಕು ಯಾಕಂದ್ರೆ ಅಂತ ನೋಡಿ ಎಂತ ದೊಡ್ಡ ಸಿನಿಮಾ ಬರತ್ತಿಗೆ ಹೊಂಟತ್ತದ